ಸಾವಿರದ ಎರಡ್ ಸಾವಿರದ ಹದಿನೈದರಲ್ಲಿ ಮಾರ್ಕೆಟ್ ಮಾಡಿಕೊಟ್ರು, ರೈತ ಸಂಘದಿಂದ ಮಾಡಿಕೊಟ್ರು. ಮಾಡಿಕೊಟ್ಟಾಗ ಸುಂಕ ಏನು ಕೇಳ್ತಾ ಇರಲಿಲ್ಲ ನಮಗೆ. ಸುಂಕ ಕೇಳ್ದಂಗಿದ್ದು ಅದು ಈಗ ಒಂದು ಮೂರು ವರ್ಷದಿಂದ ಈಚೆಗೆ ಮತ್ತೆ ಬಂದು ಸುಂಕಕ್ಕೆ ವಸೂಲಾತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ನಮ್ಮ ರೈತ ಸಂಘದ ಇವ್ರಿಗೆ ನಾವು ತಿಳಿಸಿದಾಗ ಇದನ್ನ ನೀವು ಸುಂಕ ಕಟ್ಟಬೇಡ್ರಿ, ಇದು ರೈತ ಸಂಘದಿಂದ ಆಗಿರೋದು, ರೈತ ಸಂಘದಿಂದ ಮಾಡಿಕೊಟ್ಟಿರೋದು ಅಂತ ಹೇಳಿ ಬಂದು ಈಗ ಈ ಕಾರ್ಯಕ್ರಮಕ್ಕೆ ನಮಗೆ ಒಂದು ಇದನ್ನ ಸುಂಕ ಕಟ್ಟಬೇಡ್ರಿ ಅಂತ ಹೇಳಿದ್ರು. ಹಂಗಾಗಿ ನಾವು ಸುಂಕ ಕಟ್ಟಲ್ಲ. ಇಲ್ಲಿ ನಮ್ಗೇನು ಸವಲತ್ತುಗಳಿಲ್ಲ ಮೈನ್ ಕಟ್ಟಕ್ಕೆ. ನಮಗೆ ನೀರ್ ಕಟ್ ನೀರಿನ ಸೌಲಭ್ಯ ಇಲ್ಲ, ಒಂದು ಶೌಚಾಲಯ ಸೌಲಭ್ಯ ಇಲ್ಲ, ಯಾವುದೇ ಸೌಲಭ್ಯ ಇಲ್ದಂಗೆ, ಕರೆಂಟಿಂದ ಏನು ಸೌಲಭ್ಯ ಇಲ್ದಂಗೆ ಸುಂಕ ಕಟ್ರಿ ಅಂತ, ಕಟ್ಟಬೇಡ್ರಿ ಅಂತ ನಮ್ಮ ರೈತ ಸಂಘದಿಂದ ನಮಗೆ ಹೇಳಿದ್ದಾರೆ.
ಅದೆಲ್ಲ ಹೇಳ್ಬೇಕು, ಬರ್ಬೇಕು ಹತ್ರಕ್ಕೆ. ಹಿಂದ್ ನಿಂತ್ಕೊಂಡೇವ ತಪ್ಪೇನೈತೆ ಮಾತಾಡು.
ಅದರಿಂದ ನಾವು ಸುಂಕ ಕಟ್ಟಲ್ಲ ಅಂತ ಹೇಳ್ತಾ ಇದ್ದೀವಿ. ನಮ್ಮ ಸಂಘದ ನಮಗೆ ಇದನ್ನ ಸುಂಕದ ಎಲ್ಲ ಮಾಡ್ಕೊಟ್ಟದ್ದು ನಮ್ಮ ರೈತ ಸಂಘದಿಂದನೇ ಮಾಡ್ಕೊಟ್ಟಿರೋದು. ಹಂಗಾಗಿ ಅವ್ರು ಹೆಂಗೆ ನಮ್ಮ ರೈತ ಸಂಘದವ್ರು ಹೇಳ್ತಾರೆ ಹಂಗೆ ನಾವು ನಡೀತಾ ಇದೀವಿ.
ಅದೇ.
ಸುಂಕ ಕಟ್ಟಲ್ಲ, ಅವ್ರು ಬಂದು ಹೇಳಿದಾರಲ್ಲ ಕಟ್ಟಬೇಡ್ರಿ ಅಂತ ಹೇಳಿದ, ಇಲ್ಲ ಇಲ್ಲ ಕಟ್ಟಲ್ಲ, ಅವರೇ ಮಾಡ್ಕೊಟ್ಟಿರೋದು,
ಕಟ್ಟಲ್ಲ ಸರ್ ಇದನ್ನ. ಅದೆಲ್ಲ ಮಾಡ್ಕೊಟ್ಮೇಲೆ ನೋಡೋಣ ಸವಲತ್ತು
ಸೌಲ ಏ
ನಮ್ದು
ಮಾಡ್ಕೊಳ್ಳಿ ಫಸ್ಟ್.
ಸವಲತ್ತಿಂದಲ್ಲ, ಇದು ರೈತರು ಮಾರ್ಕೆಟ್, ರೈತರಿಗಾಗಿ ಮಾಡಿರೋದು.
ಸಂಘದಿಂದನೇ ಆಗಿರೋದು ಇದು.
ಯಾವುದೇ ಕಾರಣಕ್ಕೂ ಶುಲ್ಕ ಇಲ್ಲಿ ಕೇಳಂಗಿಲ್ಲ ಅವರು. ಯಾರು ಹೇಳಿದ್ರು ಕಟ್ಟೋದು ಇಲ್ಲ.
ಇಲ್ಲಿ ಸುಂಕ ಕಟ್ಟಕ್ಕಾಗಲ್ಲ. ರೈತರು ಬಂದರು ಸ ವ್ಯಾಪಾರನೇ ಆಗಿರಲ್ಲ. ಮೂವತ್ತು ರೂಪಾಯಿ ಕೊಡು ಅಂದ್ರೆ ಅವ್ರು ಎಲ್ಲಿಂದ ಕೊಡ್ತಾರೆ?
ಎಲ್ಲ ಅರ್ಧ ರೇಟ್ ಮಾರೋಗ್ತಾರೆ.
ಅರ್ಧ ರೇಟಿಗೆ ಮಾರಿ ಹೋಗ್ತಾರೆ. ಅದಕ್ಕೋಸ್ಕರ ರೈತರು ಇಲ್ಲಿ ಬರ್ದಂಗೆ ಆಗ್ಬಿಟ್ಟಿದ್ದಾರೆ.
ಇರೋದೇ ಹತ್ತು ಗಂಟೆ ಮಧ್ಯಾಹ್ನ ತನಕ ಯಾರು ಇರಲ್ಲ.
ಮಾರಕ್ಕೆ ಮಾರಕ್ಕೆ ಬರೋರು ಬರೋದಿಲ್ಲ.
ಈಗ ಯಾರ ನಾಲ್ಕು ಮಾರು ಹೂ ತಂದಿರ್ತಾನೆ, ಎರಡು ಕೋಳಿ ಮೊಟ್ಟೆ ತಂದಿರ್ತಾನೆ, ಅವನಿಗೆ ಐವತ್ತು ರೂಪಾಯಿ ವ್ಯಾಪಾರ ಮಾಡಿ ಇವನಿಗೆ ಹತ್ತು ಇಪ್ಪತ್ತು ಕೊಟ್ಟು ಹೋದ್ರೆ ಇನ್ನು ಉಳಿದಿದ್ದೇನು ಅವನಿಗೆ?
ಅವ್ರಿಗೆ ಯಾರು ಏನು ಉಳಿಯಲ್ಲ. ಅದಕ್ಕೋಸ್ಕರ ಅದಕ್ಕೆ ರೈತರ ಸಂಘದವ್ರು ಬರ ಅವ್ರು ಬಡವರು ಬರೋಕ್ಕೆ ಆಗಲ್ಲ ಇಲ್ಲಿ ಮಾರ್ಕೆಟ್ ಒಳಗೆ.
ಗಾಡಿ ಪೆಟ್ರೋಲ್ಗೆ ಹಾಕ್ಸ್ಕೊಂಡು ಮನೆಗೆ ಹೋಗ್ಬೇಕು ಅವನು.
ಅದನ್ನು ಯಾವುದು ಸುಂಕ ಇಲ್ದಿದ್ರೆ ಬಂದು ಆ ವ್ಯಾಪಾರ ಆದ್ರಾಗಲಿ ಹೋದ್ರಾಗಲಿ ಬಂದು ಮಾಡ್ಕೊಂಡು ಹೋಗ್ತಾರೆ.
ಶುಲ್ಕ ಕೇಳಲಿ, ಅಲ್ಲಿ ಕೇಳಲಿ, ಇಲ್ಲಿ ಯಾಕೆ ಕೇಳ್ಬೇಕು?
ಇಲ್ಲಿ ಏನೂ ಇಲ್ಲ, ಒಂಚೂರು ಕಸ ಹೊಡೆಯಲ್ಲ, ಒಂದು ಸೈತ ಏನೂ ಇಲ್ಲ ಇಲ್ಲಿ ಪೂರ್ತಿ
ಒಂದು ಬಾತ್ರೂಮ್ ಇಲ್ಲ ಇಲ್ಲಿ, ಎಲ್ಲಾರು ಅರ್ಜೆಂಟ್ ಆದ್ರೆ
ಆ ಥರ ಆಗೋಯ್ತು. ಕಸ ಗುಡಿಸಲ್ಲ, ಏನೂ ಇಲ್ಲ.
ನೋಡಿ ಅಲ್ಲಿ ಕಸ ಎಷ್ಟಿದೆ ನೋಡಿ, ಒಂದು ಲೋಡ್ ಆಗುತ್ತೆ.
ಅದು ಹಿಂದೆಗಡೆ ಹೋದ್ರೆ ತಿಪ್ಪೆ ಆಯ್ತು ಸರ್.
ಅಲ್ಲ ಅದು
ಕಿರಣ್ ಸರ್ ಅಲ್ಲಿ ನೋಡ್ರಿ, ಅಲ್ಲಿ ಇರೋ ಬರೋ ಅಲ್ಲೆಲ್ಲ ಅಲ್ಲಿ ಅಲ್ಲೇ ಇಲ್ಲೇ ಇದಾವೆ.
ಇದ್ರೊಳಗಡೆ ಹೋಗಿ ನೋಡಿ ಸರ್, ಈ ಕಡೆ ನೋಡಬಾರ್ದದ.
ನೋಡ್ಬಾರ್ದು. ಇರೋ ಬರೋ ತರಕಾರಿನೆಲ್ಲ ಅಲ್ಲೇ ಹಾಕ್ತಾರೆ, ವೇಸ್ಟ್ ಅಲ್ಲೇ ಎಸಿತಾರೆ, ಎಲ್ಲ ಅಲ್ಲೇ ಹಾಕ್ತಾರೆ. ಹಂಗಾಯ್ತು.
ಏನೋ ಕ್ಲೀನಿಂಗ್ ಇಲ್ಲ, ಹೇಳಿ ಹೇಳಿ ಸಾಕಾಗೋದು.
ಹ್ಮ್
ಹಂಗೂ ವಾದ ಮಾಡಿ ಕೊಡಲ್ಲ ಕಣೆ, ವ್ಯಾಪಾರ ಇಲ್ಲ ಅಂತಂದ್ರೆ ನಾವು ನಾಲ್ಕು ಲಕ್ಷ ಬಂಡವಾಳ ಹಾಕಿ ಕಣೆ, ಐದು
ಐದು ಲಕ್ಷ ಹಾಕಿವಿ,
ಹಾಂ, ನಾಲ್ಕು ಲಕ್ಷ
ಲಕ್ಷ ಹಾಕಿವಿ.
ಆರು ಲಕ್ಷ ಹಾಕಿವಿ.
ನಾವ್ ಹೇಳಿದ್ವಿ ಅವ್ರಿಗೆ, ಯಾಕ್ರಿ ನೀವು ಐದು ಲಕ್ಷ ತಂದು ಮನೆಯಿಂದ ಒಂದು
ನಮ್ಮನ್ನೇ ಕೇಳಿ ಹಾಕಿಲ್ವಲ್ಲ ಅವ್ರೇನು.
ಅವನು ಹೋದ ಬಿಡ, ಅವನು ಹೋದ ಕೆಂಕೇರಿಲ್ಲ.
ನಾವೇ ಅವ್ರಿಗೆ ಹೇಳಿದ್ವು, ನೀನ್ ತಂದು ಮನೆ ದುಡ್ಡು ಹಾಕಪ್ಪ ಹತ್ತು ಲಕ್ಷ ಅಂತ ಹೇಳಿದ್ವು ಅವ್ರಿಗೆ.
ಅದು ಜನ ಇದ್ದಾಗ ಇದು ಮಾಡ್ತಾರೆ, ಗಿರಾಕಿಗಳಿದ್ದಾಗ.
ಅವ್ರು ಎಲ್ಲ ರೈಸ್ಕೊಳ್ಳಿ ಸರ್, ರೈತರ ಸಂಘದ ಮಾತ್ರ ಕೊಡಲ್ಲ.
ಈಗ ರೈತರಿಗೆ ಮಾಡಿರೋ ಮಾರ್ಕೆಟು ರೈತರಿಗೋಸ್ಕರ ಇರ್ಲಿ ಸರ್ ಇದು.
ಹಂಗೂ ಕೇಳಿದ್ರೆ ನಡೆ ಯಾಕೆ ಕೊಡಲ್ಲ ನಡಿ, ಹಂಗೆ ಹಿಂಗೆ ಇದು ಮಾಡ್ತಾರೆ.
ಈಗ ಅವ್ರು ವಸೂಲು ಮಾಡತ್ತೋ ಮಾಡ್ಕೊಳ್ಳಿ, ರೈತರಿಗೆ ಮಾಡಿ ರೈತರ ಮಾರ್ಕೆಟ್ ಅಂತ ಇದ್ಮೇಲೆ ಇಲ್ಲಿ ಯಾಕೆ ವಸೂಲು ಮಾಡ್ಬೇಕು ಅವರು?
ಪಂಚಾಯತಿಯಲ್ಲಿ ಎಲ್ಲೈತೆ ಅಲ್ಲಿ ಮಾಡ್ಕೊಳ್ಳಿ ಅವರು.
ಮತ್ತೆ
ಹೊಸಬ್ರಂತ ಇತ್ತೀಚೆಗೆ ಬರೋದೇ ಬಿಟ್ಟಾರೆ.
ಎಷ್ಟೋ ಜನ
ಹಾ, ಇಲ್ಲಿ ಬಂದು ಇಕ್ಕರೆ ಕಡೆ ಸುಂಕ ಕೊಡೋದ್ರೆ ಅವ್ನ ಬೋಣಿಗೆನೇ ಆಗಿರಲ್ಲ.
ಆಗ ನೂರು ರೂಪಾಯಿ ದುಡ್ಡು ಆಗಿರುತ್ತೆ, ಮೂವತ್ತು ರೂಪಾಯಿ ಕೊಡು ಅಂತಾರೆ.
ಇನ್ನು ಇಕ್ಕೊಂಡಿರ್ತಾನಪ್ಪ, ಅವನಿಗೆ ಬೋಣಿಗೆನೆ ಆಗಿರಲ್ಲ.
ಇದಕ್ಕೆ ಬಾಂಡ್ಗೆ ದುಡ್ಡು ಕೊಡು,
ಬಂದು ಇಪ್ಪತ್ತು ಕೊಡು ಅಂದ ಅವ್ನು ಎಲ್ಲಿಂದ ಕೊಡ್ಬೇಕು?
ಮನೆ ಮನೆಯಿಂದ ತರಬೇಕು.
ಮನೆಯಿಂದ ತಂದ್ಕೊಂಬರ್ಬೇಕು ದುಡ್ಡ.
ನೀವ್ ಯಾವಾಗಿಂದ ಕಟ್ಟಿದ್ಯಪ್ಪ?
ಅಣ್ಣ, ನಾವು ಸುಮಾರು ಐದಾರು ವರ್ಷ ಕಟ್ತೀವಿ.
ನೀನು
ನಾವು ಕಟ್ಟಿದೀವಿ, ನಾವೇ ಹೆಚ್ಚು ಕಮ್ಮಿ ನಾನು ವರ್ಷದಿಂದ ನಾನು ಕೊಟ್ಟಿಲ್ಲ. ಅವ್ರ ಕೈಲಿ ಗಲಾಟೆ ಮಾಡಿದ್ದೀನಿ, ನಾನು ಕೊಡಲ್ಲಪ್ಪ ಅಂತೇಳಿ ನಾನು ಸ್ಟಾಪ್ ಮಾಡಿದ್ದೀನಿ. ನಾನು ಕೊಡ್ತಾ ಇಲ್ಲ, ನಾನು ಇರೋದು ಹೇಳ್ತಿದ್ದೀನಿ.
ಹಾಂ, ನಿಂದೇ ಕರೆಕ್ಟ್ ಆಯ್ತು.
ನಾನು ಯಾಕಂದ್ರೆ ಈಗಲೇ ವರ್ಷದ ಮೇಲೆ ಆಯ್ತು, ನಾನು ಕೊಟ್ಟಿಲ್ಲ.
ಕೊಡಲ್ಲ ಅಂದ್ರೆ ಏ ಎತ್ತು ಅಂತಾರಲ್ಲ, ಗಾಡಿ ತೆಗಿ ಎತ್ತು ತಗ ಅಂತಾರೆ.
ಕೊಡೋರು ಕೊಡ್ತಾ ಇದ್ದಾರೆ, ನಾನು ಎಂದೂ ಕೊಟ್ಟಿಲ್ಲ. ನಾನು ವರ್ಷ ಆಯ್ತು ನಾನು ಕೊಟ್ಟಿಲ್ಲ.
ಈಗ ಕೊಡಲ್ಲ ಅಂದ್ರೆ ಹಂಗಾರೆ ನಡಿ ಅಲ್ಲಿ ಬಾ, ಇಲ್ಲಿ ಮಾರ್ಬೇಡ ಅಂತಾರೆ.
ದೌರ್ಜನ್ಯ ಮಾಡ್ತಾರೆ ಹಿಂಗೆ ಅಂತಲೇ ನಾವು ಬಂದಿರೋದು ಕೇಳಕ್ಕೆ. ಅದನ್ನ ಹೇಳ್ರಿ ನಿಮ್ಮ ಸಮಸ್ಯೆಗಳು. ಕಟ್ಟಲ್ಲ ಅಂದ್ರೆ ಕಟ್ಟಲ್ಲ ಅಷ್ಟೇ ಹೇಳಿ.
ಅಲ್ಲೇನೋ ಮಾರ್ತಿದ್ರೆ ಅವರು ಬಂದು ಗಾಡಿ ತಗೊಂಡು ಹೋಗುವ ಅಂತಾರೆ. ಏನು ಅವ್ರಿಗೇನು ಮಾಡೋಕ್ಕಾಗಲ್ಲ.
ನಾವು ಹುಳಿಯಾರ್ ಬಸ್ ಸ್ಟ್ಯಾಂಡ್ ಒಳಗೆ ಬಂದ್ರೆ ಕೇಳ್ರಪ್ಪ ಕೊಡ್ತೀವಿ ನಾವೇ, ಇಲ್ಲಿ ಕೊಡಲ್ಲ ಅಂತ ಹೇಳಿದೀವಿ.
ನಾವೇ ಹೇಳಿದೀವಿ ಆಗ ಬಸ್ ಸ್ಟ್ಯಾಂಡಾಗೆ ಸಂತೆಗೆ ಎಲ್ಲಾರೇ ಕೇಳು, ನಾವು ಕೊಡ್ತೀವಿ, ಇಲ್ಲಿ ಕೇಳಬೇಡ್ರಿ ಅಂತ ನಾವೇ ಹೇಳಿದೀವಿ. ಇಲ್ಲೂ ಬಂದು ಕೇಳಿರೆ.
ತೋರಿಸ್ರಿ ಇಲ್ಲಿ, ಆ, ಇದು ಮೆನ್ಷನ್ ಆಯ್ತು, ಇದು ಎತ್ತಬೇಕು ಅಂತವ.
ಇಲ್ಲಣ್ಣ, ಅಲ್ಲಿ ತೋರ್ಸ್ಬೇಕು ಬೋರ್ಡ್ ಐತೆ ರೈತ ಸಂಘದ್ದು ಅಂತ ನೀವು ತೋರಿಸ್ಬೇಕು.
ಹಾಂ, ಬಂದು
ನಾವು ವಾದ ಮಾಡಿ ಗಲಾಟೆನೆ ಮಾಡಿದ್ದೇವೆ.
ಬೋರ್ಡ್ ನೆಡ್ತಿದೀವಿ, ಹೋಗಲ್ಲ ಅದು.
ಮಾತಾಡ್ ಚೆನ್ನಣ್ಣ, ನಿಂದೇನು?
ಇಲ್ಲಿ ಹತ್ತೊಂಬತ್ತನೇ ಸಾಲು ಮಾರ್ಚ್ ತಿಂಗಳಲ್ಲಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಯೋಚನೆ ಮಾಡಿ ಇಡೀ ತಾಲೂಕು ಮತ್ತೆ ಜಿಲ್ಲೆಯಲ್ಲಿ ಇದು ದೊಡ್ಡ ಹೋಬಳಿ ಆಗಿತ್ತು. ಎಲ್ಲ ಕಡೆನೂ ಬೆಳಗಿನ ಸಂತೆ ನಡೀತಿದೆ, ಆದರೆ ಇಲ್ಲಿ ಸಂತೆ ನಡೀತಿಲ್ಲ ಅಂತೇಳಿ ನಾವು ರೈತ ಸಂಘದವ್ರು ಯೋಚನೆ ಮಾಡಿ ಆಗ ಗ್ರಾಮ ಪಂಚಾಯತಿಯಿಂದ ಹತ್ತೊಂಬತ್ತು ಸಾರಿ ಮಾರ್ಚ್ ಹತ್ತೊಂಬತ್ತನೇ ಸಾಲಿನಲ್ಲಿ ಮಾರ್ಚ್ ತಿಂಗಳಲ್ಲಿ ಮಾರ್ಚ್ ಹದಿನೈದರಲ್ಲಿ ನಾನು ನಾನ್ನೂರು ರೂಪಾಯಿ ಫೀಸ್ ಕಟ್ಟಿ ನನ್ನ ಹೆಸರಿಗೆ ಆದೇಶ ಪತ್ರವನ್ನು ತಂದಿದ್ದೀನಿ. ಆದೇಶ ಪತ್ರ ಇದೆ. ಅವಾಗಲಿಂದ ನಾವು ಪಾಂ ಬೆಳಗಿನ ಮಾರ್ಕೆಟ್ಗೆಲ್ಲ ರೈತರುಗಳು ಬನ್ನಿ ಅಂತ ಪಾಂಪ್ಲೆಟ್ಸ್ಗಳು ಮಾಡಿಸಿ ಬಸ್ಗಳಲ್ಲೆಲ್ಲ ಅಂಟಿಸಿ ಅಕ್ಕ ಹಳ್ಳಿಗಳಿಗೆಲ್ಲ ಅಲೌನ್ಸ್ ಮಾಡಿ ಸಾಧಾರಣ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ನಾವು ರೈತರು ನಾವು ನಾವೇ ಹಾಕೊಂಡು ಇಲ್ಲಿ ಸೇರ್ತಕ್ಕಂಥ ವ್ಯಾಪಾರ ಎಲ್ಲರೂ ಎಲ್ಲರೂ ನೂರು ಐವತ್ತು ಐನೂರು ಇದ್ದರು ಎರಡು ಸಾವಿರ ಹಿಂಗೆಲ್ಲ ಸಹಾಯಧನದ ಮುಖಾಂತರ ಈ ಒಂದು ಬೆಳಗಿನ ಮಾರ್ಕೆಟ ಈ ನಮ್ಮ ಹುಳಿಯಾರ ಗೌರವಕ್ಕೋಸ್ಕರ ಮಾಡಿದ್ದು. ಅವತ್ತು ಯೋಚನೆ ಮಾಡಿದ್ದು, ತೀರ್ಮಾನ ಮಾಡಿದ್ದು, ಯಾರೇ ರೈತರು ಬರಲಿ ನೇರ ರೈತರಿಂದ ಗ್ರಾಹಕರಿಗೆ ನೇರ ವ್ಯಾಪಾರ, ಫ್ರೆಶ್ ತರಕಾರಿ ಅವತ್ತಲ ಅವತ್ತದು ಯಾರಿಗೂ ಕರ ವಸೂಲಿ ಮುಖಾಂತರ ಒಂದು ಬಿಡಿಗಾಸು ಕೊಡಂಗಿಲ್ಲ, ವಸೂಲಿಗಾರರು ಬಂದು ಕೇಳೋಗಿಲ್ಲ. ರೈತರು ಬೆಳೆದಂತ ಈಗಲೂ ಹೂನಾರು ಏನಿದಾರೋ ಅವರೆಲ್ಲ ಮನೆಗೆ ಅವತ್ತಿಂದ ಅವತ್ತಿಂದ ಬಿಡಿಸ್ಕೊಂಡು ಹೂ ಕಟ್ಕೊಂಡು ಇಟ್ಕೊಂಡು ಮಾರ್ಕೊಂಡು ಹೋಗ್ತಿದ್ರೆ. ಆಮೇಲೆ ನುಗ್ಗೆಕಾಯಿ ಕಾಲದಲ್ಲಿ ರೈತರು ನುಗ್ಗೆಕಾಯಿ ಅವರೆಕಾಯಿ ಕಾಲದಲ್ಲಿ ಅಲಸಂದೆ ಕಾಲ ಕಾಯಿ ಕಾಲದಲ್ಲಿ ಮಾರ್ಕೊಂಡು ಹೋಗ್ತಾರೆ. ಹಿಂಗಾಗಿ ಇಲ್ಲಿ ಇರ್ತಕ್ಕಂಥವರೆಲ್ಲ ನೇರವಾಗಿ ಅವರೇ ಸ್ವಂತ ಬೆಳೆದು ತಂದು ಮಾರ್ತಕ್ಕಂಥ ಮಾರುಕಟ್ಟೆ ಇದು. ಹಾಗಾಗಿ ಸುಂಕ ಯಾವತ್ತೂ ಕೊಡಂಗಿಲ್ಲ. ಹಾಗಾಗಿ ನಾನು ಸ್ವಲ್ಪ ಹಿಂದೆ ಇದು ಬಿಗಿ ಮಾಡಿದ್ದು, ನಾವು ನಾವೇನು ಇವ್ರ ಹತ್ರ ಅರ್ಧ ಟೀನೂ ಕುಡ್ದಿಲ್ಲ. ಬಂದು ನಮ್ಮ ಕರ್ತವ್ಯ ಇತ್ತು, ನಮ್ಮ ಉಳಿಯಾರೋ ಹುಳಿಯಾರಿನ ಗೌರವಕ್ಕೋಸ್ಕರವಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥದ್ದು ಇದು. ಈಗ ಇದೇ ಕೇಶವಮೂರ್ತಿ ಕೇಳಿ ನನಗೆ ವಸೂಲು ಮಾಡ್ಕೊಂತೀನಿ ಅಂತ, ಇಲ್ಲ ನಾನು ಬಿಡಲ್ಲ, ಅದು ನನಗರ್ಧ ನಿನಗರ್ಧ ಕಾರಣ, ಇಲ್ಲ ನಾನು ಎಂದೂ ಮಾಡಿಲ್ಲ. ಹೋಗ್ಲಿ ಬೆಳಗ್ಗೆ ನಿಮ್ಮ ಆಫೀಸಿಗೆ ಪೇಪರ್ ಹಾಕ್ಸ್ತೀನಿ ಕಾರಣ ದುಡ್ಡಿನಾಗೆ, ಇಲ್ಲ. ಅವನಿಗಿನ್ನ ಹಿಂದೊಬ್ರು ಮಾಡಿದ್ರು, ಎರಡೇ ವರ್ಷ ಇತ್ತಿರೋದು, ಇಷ್ಟು ವರ್ಷಕ್ಕೆ ಎರಡು ವರ್ಷ ವಸೂಲಿ ಮಾಡಿದ್ದಾರೆ. ಹಾಗಾಗಿ ಈಗ ನಮ್ಮ ಗಮನಕ್ಕೆ ಬಂದಿತ್ತೆ, ಇಲ್ಲಿ ಇರ್ತಕ್ಕಂಥ ವ್ಯಾಪಾರಗಾರರು ಮತ್ತೆ ಇಲ್ಲಿ ಬರ್ತಕ್ಕಂಥವ್ರು ಎಲ್ಲರೂ ಯೋಚನೆ ಮಾಡಿ ಈ ಅವ್ಯವಸ್ಥೆ ನಿಲ್ಲಿಸ್ಬೇಕು, ಒಂದು ಸುವ್ಯವಸ್ಥೆ ಮಟ್ಟ ಮಟ್ಟಕ್ಕೆ ನಡ್ಕೊಂಡು ಹೋಗಿರ್ಬೇಕು. ಒಬ್ಬ ಕೋಳಿ ಸಾಕಿರ್ತಾನೆ, ಹತ್ತು ಮೊಟ್ಟೆ ತಂದಿಟ್ಕೊಂಡು ಮಾರ್ಕೊಂಡು ಹೋಗ್ತಾನೆ, ಅವ್ನಿಗೆ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಕೊಡು ಅಂದ್ರೆ ಎಲ್ಲಿ ಕೊಡ್ಲಿಕ್ಕೆ ಸಾಧ್ಯ? ಹಿಂಗಾಗಿ ಅದ್ಯಾರೋ ಟೊಮೆಟೊ ತಂದಿದ್ದಂತೆ, ಒಂದೊಂದು ಕ್ರೇಟ್ಗೆ ಹತ್ತು ರೂಪಾಯಿ ಕೇಳಿರಂತೆ, ಬೋಣಿಗೆನೇ ಆಗಿಲ್ಲ. ಹಿಂಗಾಗಿ ಯಾವುದೇ ಒಂದು ಬಿಡಿಗಾಸನ್ನು ಸಹ ಸುಂಕರಿಗೆ ಕೊಡಂಗಿಲ್ಲ. ಇಲ್ಲಿ ಅವ್ರಿಗೆ ಕಸ ಗುಡಿಸಿಲ್ಲ, ನೀರಿನ ವ್ಯವಸ್ಥೆ ಕೊಟ್ಟಿಲ್ಲ, ಶೌಚಾಲಯ ಕೊಟ್ಟಿಲ್ಲ, ಅಥವಾ ನೆರಳು ಕೊಟ್ಟಿಲ್ಲ. ಇಲ್ಲೆಲ್ಲ ಗಬ್ಬು ನಾರ್ತೈತೆ, ಅಲ್ಲಲ್ಲೇ ಟೊಮೆಟೊಗಳು, ಬದನೆಕಾಯಿ, ಗಂಟು ಎಂಟು ದಿವಸ ಹದಿನೈದು ಅದನ್ನೆಲ್ಲ ಅವರೇ ನೀಟ್ ಮಾಡ್ಕೊಂಡು ಈ ಈ ಜಾಗನ ಕ್ಲೀನ್ ಮಾಡಕ್ ಕ್ಲೀನ್ ಮಾಡ್ಕೊಂಡು ನಾವು ಒಂದು ನಿಗದಿ ಮಾಡಿದ ಟೈಮ್ಗೆ ಅವ್ರು ಖಾಲಿ ಮಾಡ್ಬೇಕು. ನಾವ್ ಹೇಳಿದ ಟೈಮ್ನೊಳಗೆ ಹಾಕ್ಕೋಬೇಕು, ಅದ್ರೊಳಗೆ ಅವ್ರು ಖಾಲಿ ಮಾಡ್ಬೇಕು. ನಾಳೆಯಿಂದ ರೈತ ಸಂಘದ ಬೋರ್ಡ್ ಇಲ್ಲಿ ತರ್ತಾ ಇದೀವಿ ಕ್ರಮಬದ್ಧವಾಗಿ. ಅವರೇ ಇಲ್ಲಿ ಬರ್ತಕ್ಕಂಥ ವ್ಯಾಪಾರಸ್ಥೆ ನೀಟಾಗಿ ಮಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ಇದು ಸಿದ್ಧವಾಗ್ತೈತೆ. ನಾಳೆನೇ ಬೋರ್ಡ್ ಹಾಕ್ತಿದೀನಿ. ಇವತ್ತಿನಿಂದ ವಸೂಲಿಗಾರರು ಜೊತೆಗೆ ಇದ್ದಾರೆ. ಒಂದೇ ಒಂದು ಬಿಡಿಗಾಸು ಕಾಸನ್ನ ಇಲ್ಲಿ ಯಾರು ಸುಂಕ ಕಟ್ಕೂಡ್ದು ಅನ್ನತಕ್ಕಂಥ ಮಾತನ್ನ ಇಲ್ಲಿ ರೈತ ಸಂಘ ಮತ್ತೆ ಇಲ್ಲಿ ಆ ವ್ಯಾಪಾರಕ್ಕೆ ಬರ್ತಕ್ಕಂಥ ಎಲ್ಲರ ಜೊತೆ ಒಡಗೂಡಿ, ರೈತರುಗಳು ಎಲ್ಲರೂ ಒಡಗೂಡಿ ಒಂದು ತೀರ್ಮಾನವನ್ನ ಇವತ್ತು ಮಾಡಿದ್ವಿ. ಹಲೋ ಭಾರತ್ ಮಾತಾ ಕಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಸಂತೆಗೆ, ರೈತರ ಸಂತೆಗೆ ಬಲೋ ಭಾರತ್ ಮಾತಾ ಕಿ.
ಒಳಗೆ ಮಾರೋರಿಗೆ ನಾವು ಯಾರಿಗೂ ಕೇಳಲ್ಲ. ಕೇಳಿ ಯಾರಿಗಾರ ಉಳಿಯಾರೊಳಗೆಲ್ಲ ವ್ಯಾಪಾರ ಮಾಡೋರು ಯಾರೋ ಒಬ್ರಿಗೆ ಇಸ್ಕೊಂಡಿದ್ದ ದುಡ್ಡು ಒಬ್ರು ನಾನು ಇಸ್ಕೊಂಡಿಲ್ಲ. ಇಲ್ಲಿರೋ ಇನ್ನು ಕಮರ್ಷಿಯಲ್ ಇರೋ ಅವ್ರ ಮಾತ್ರ ಇಸ್ಕೊಂಡಿದೀವಿ ಅಷ್ಟೇ.
ಯಾರು ಕಮರ್ಷಿಯಲ್ ರೈತರ ಕಮರ್ಷಿಯಲ್
ನೀವ್ ಅಲ್ಕನಪ್ಪ ಹಂಗಾರೆ ಹೋಲ್ಸೇಲ್ ಮಾಡ್ತಾರೆ.
ಏ ಅವರೇ ಕಮರ್ಷಿಯಲ್ ಬಿಡು, ಅವರು ಬೆಳೆದಾರೆ, ಅವರು ಕೇಳಿಲಿ, ನಾನು ಇರಲಿ, ನಾನೇ ಪ್ರತ್ಯಕ್ಷವಾಗಿದ್ದೀನಿ.
ಹಾಲಪ್ಪ ತಂದು ಮಾರ್ತಾರೆ.
ಆ ಕಮರ್ಷಿಯಲ್ ಅಂತಂದ್ರಲ್ಲ, ಇವತ್ತು ನಾನು ಅವರೆಕಾಯಿ ಸುಗ್ಗಿಯಲ್ಲಿ ಅವರೆಕಾಯಿ ಕೊಡ್ತೀನಿ. ನಮ್ಮ ಎಲ್ಲ ಅವರು ನಾನು ಅವರೆಕಾಯಿ ಕೊಟ್ಟಿದ್ದೀನಿ, ಹಸುಂಡೆಕಾಯಿ ಕೊಟ್ಟಿದ್ದೀನಿ, ಬೆಂಡೆಕಾಯಿ ಕೊಟ್ಟಿದ್ದೀನಿ, ಟೊಮಾಟೊ ಕೊಟ್ಟಿದ್ದೀನಿ, ನಾನೇ ಕೊಟ್ಟಿದ್ದೀನಿ.
ಹೋಣ
ಎಷ್ಟು ಕೊಟ್ಟಿಲ್ಲಪ್ಪ ನಾನು ಭಾಳ. ಮತ್ತೆ ಕಮರ್ಷಿಯಲ್ ಎಲ್ಲದಾತು, ನನಗೆ ಸರಿಯಾದ ದುಡ್ಡು ಕೊಟ್ಟಿಲ್ಲ.
ಅಣ್ಣ, ಅವರೆಲ್ಲ
ಏ ಬಾಕಿ ಕೊಡ್ಬೇಕಲ್ಲ ಅಣ್ಣ, ವ್ಯಾಪಾರ ಆಗ್ಲಿ ಕಣ, ನಾನು ಏನ್ ಮಾಡೋಣ ಅಂತ ನನಗೆ ಬಾಕಿ ಕೊಡ್ಬೇಕು ಇವರು.
ಅವ್ರ ವಸ್ತುರಿಂದ ತಂದು ಇಲ್ಲಿ ಮಾರ ಅಂತಾರ. ಅವ್ರು ಎಷ್ಟು ಕೊಡ್ತಾರೆ ಕೇಳೋಣ ಅಲ್ಲಿ.
ಇವ್ರು ಕಮ್ ಯಾಕೆ ಕೊಡ್ಬೇಕ್ರಿ?
ಇಲ್ಲಿ ಪಂಚಾಯತಿ ಪರ್ಮಿಷನ್ ಇಲ್ಲ, ನಾವ್ ಎತ್ತೇ ಇಲ್ಲ.
ಯಾಕೆ ಕೊಡ್ಬೇಕು?
ನಾವು ನಂದು ಹತ್ತನೇ ವರ್ಷ ಆಯ್ತು, ನಂದು ಹತ್ತನೇ ವರ್ಷ, ಹನ್ನೆರಡು ವರ್ಷ, ಹನ್ನೆರಡು ವರ್ಷ ನಾನು ಎಂಟು ವರ್ಷ ನಿಮ್ದು ಎತ್ತೇ ಇಲ್ಲ ನಾನು.
ಏ ಅವ್ರಿಗೆ ಹೇಳ್ಕೊಂತೀವಿ ನಾವು. ಹಾ, ಯಾಕೆ ಬಿಡೋದೇ ಇಲ್ಲ, ಎತ್ತಂಗೆ ಇಲ್ಲ. ಇವ್ರು ನನಗೆ
ಈಗ ನಿಮ್ಗೆ ಏನೀಗ ರೈತರ ಇಸ್ಕೊಳಂಗಿಲ್ಲ ಅಂತ ಅಷ್ಟೇ ತಾನೆ?
ಇವ್ರದ್ದು ಎತ್ತಂಗಿಲ್ಲ, ಸುಂಕದಲ್ಲಿ ಒಳಗೆ ಬರಂಗೇ ಇಲ್ಲ,
ಅದ ಹೆಂಗ್ ಸರಿ ಆಯ್ತಣ್ಣ? ಈಗ ಅಲ್ಲಿ ಅಂಗಡಿಗಳು ಇದಾವೆಲ್ಲ ಏಕೆ ಅವರವೆಲ್ಲ ಹೆಂಗ್ ಮಾಡ್ಬೇಕು ನಾವ್ ಹಂಗಾರ?
ಅವ್ರಿಗೂ ಬರಂಗಿಲ್ಲ ಅಂತ ನಾವ್ ಹೇಳಿಲ್ಲ, ಅರ್ಥ ಆಯ್ತಾ?
ಆ
ಅವ್ರಿಗೆ ಬೆಳಗಿನ ಮಾರ್ಕೆಟಲ್ಲಿ ತರಕಾರಿ ಮತ್ತೆ ನೆಕ್ಸ್ಟ್ ಕೋಳಿ ಮೊಟ್ಟೆ ಅಥವಾ ಕೋಳಿ ಇಟ್ಕೊಂಡ್ ಮಾರ್ಬೋದು.
ತರಕಾರಿ ಮಾತ್ರ, ಕೋಳಿ ಮೊಟ್ಟೆ ಇಲ್ಲಿ ಯಾರು ಮಾರೋದಿಲ್ಲ, ಉಳಿಯಾರೊಳ ಬಿಡ್ರಿ,
ಎಲ್ಲಿ ಅಲ್ಲ, ಈ ಮಾರಾರಿಗೆ ಇಲ್ಲಿ ಬಂದು ಮಾರೀರಿ
ಮಾರೇ ಇಲ್ಲ. ನಾವ್ ಇಸ್ಕೊಂಡೆ ಇಲ್ಲ ಇಲ್ಲಿಂದ ಕೋಳಿ ಮೊಟ್ಟೆ ಅಲ್ಲ.
ಅಲ್ಲ, ಇರ್ಲಿ, ಇಲ್ಲಿ ಬಂದು ಕುತ್ಕೊಂಡ್ರೆ ಇಲ್ಲಿ ಯಾವ ಅಂಗಡಿಯಲ್ಲೂ ಒಂದು ಬಿಡಿಗಾಸ ನೀವು
ಅಲ್ಲ ಸ್ವಾಮಿ, ಈಗ ರೈತರು ಹೋಗಕ್ಕೆ ಬೇರೆ ಅಂಗಡಿ ಉಳಿದವಲ್ಲ ಅವು ಅವನ್ನ.
ಅವ್ರನ್ನ ಇಸ್ಕೊಳಪ್ಪ, ಅಂಗಡಿಗಳು ಇಸ್ಕವ.
ಹಾ,
ಈ ರೈತರು ರೈತರ ಸಂಬಂಧ ರೈತ
ಇನ್ನೇ ನಮ್ಗೆ ಸೀಮೆಗೆ ಲಾಸ್ ಆಗಲ್ಲ, ಕೇಳಿ ಹೇಳ್ತೀನಿ. ಮೂವತ್ತು ಅರವತ್ತು ಒಂದ್ ಇಪ್ಪತ್ತು ಇಪ್ಪತ್ತು ನೂರು ರೂಪಾಯಿ ಲಾಸ್ ಆಗತ್ತೆ ಅಷ್ಟೇ.
ಹತ್ತೇ ರೂಪಾಯಿ ಆಗಿರ್ಲಿ
ಅಲ್ಲ ನಾನು ಹೇಳಿದ್ದು, ನನಗಿನ್ನೇನು ಇಲ್ಲಿ ಕೋಟಿ ಬರ್ತಾ ಇಲ್ಲ ಇದ್ರೊಳಗೆ.
ನೋಡಪ್ಪ.
ನಾನು ನಾನು ಒಂದ್ ನಿಮಿಷ ಕೇಳ್ರಿ, ನಾವು ಸಮಾಜ ಸೇವಕರೇ, ನಾವು ಹೋರಾಟಗಾರರೇ, ನಮ್ಗೇನು ಅವಶ್ಯಕತೆ ನಿಮ್ಮನ್ನ ಕೇಳಿ ಅವಾಗ ಏನಾದ್ರು ಇಲ್ಲ ಅಂದ್ರೆ ಭೂತಪ್ಪರ್ ಪರ್ಮಿಷನ್ ಕೊಟ್ಟಾಗ ನಮ್ಮ ಹತ್ರ ಲೆಟರ್ ಇದ್ದಕ್ಕೆ ಕೇಳ್ರಿ, ಲೆಟರ್ ತಂದು ತೋರ್ಸಿ ಉಸ್ಲು ಮಾಡೋದು ಬಿಟ್ರೆ ನಾನು ಯಾರಿಗಾರ ದೌರ್ಜನ್ಯ ಉಸ್ಲು ಮಾಡಿನಪ್ಪ ನಿಮ್ಗೆ?
ನನ್ನ ಹಾ ಹೌದು, ಹಾ ಈಗ ನೀನು ನೇರವಾಗಿ ಬಂದಿಲ್ಲ ಇಲ್ಲಿ, ನಮ್ಮನ್ ಕೇಳ್ದೆ,
ಅಲ್ಲ, ನೀವ್ ಯಾರು ಹೇಳಿದ್ರಲ್ಲ, ಏ ಬಂದ್ಬಿಟ್ಟು ಎಳ್ದಾಡ್ತಾರೆ, ದೂಕಾಡ್ತಾರೆ, ಇದು ಮಾಡ್ತಾರೆ.
ಅವ್ರ ಕಂಡ್ರಿ ಹೋದ ವರ್ಷ ಮಾಡ್ಕೊಂಡಿದ್ರಲ್ಲ, ಅವ್ರು ಎಳ್ದಾಡಿದ್ದು.
ಹಾ,
ನಾವಿಲ್ಲಿ ಕೊಡ್ರಿ ಅಂತ ಕೇಳ್ತೀವಿ, ಕೊಟ್ರೆ ಇಸ್ಕೊಂತೀವಿ, ಕೊಡ್ಲಿಲ್ಲ ಹೋಗಪ್ಪ ಅಂತ ಸುಮ್ಮನಾಗಿದ್ದೀವಿ.
ರೈತರಿಗೆ ಉಳಿಯಾರೊಳಗೆ ಮಾರೋರಿಗೆ ಬಿಟ್ಟು ಇಲ್ಲಿ ತನಕ ಹತ್ತು ಒಂದ್ ರೂಪಾಯಿ ಸುಮ್ಮನೆ ಹತ್ತು ಗಂಟೆವರೆಗೂ ನಾನು ಈಗ ನೆಕ್ಸ್ಟ್ ನಾವೇ ಮಾಡ್ತೀವಿ, ಇಲ್ಲಿ ಬಿಡ್ತೀವಿ, ಉಳಿಯಾರೊಳಗೆ ಅಟ್ಯಾಕ್ ಮಾಡ್ಕೊಂತೀನಿ ನಾನು ಅಷ್ಟೇ.
ಅಷ್ಟು ಬಿಟ್ಟು ದೌರ್ಜನ್ಯ ಏನೂ ಮಾಡಿಲ್ಲ.
ನೀನುವೇ ಏಕಾಏಕಿ ಬಂದಿಲ್ಲ, ನನಗೆ ಕೇಳಿದ್ಯಾ, ನಾನು ಅವಕಾಶನೇ ಕೊಡ್ಲಿಲ್ಲ.
ಹ್ಞೂ ಅಣ್ಣ, ಕೇಳಿದೆ ಎರಡು ಸಲ ಕೇಳಿದೆ.
ಎಷ್ಟು ಸರಿ ಕೇಳಿದ್ಯಾ? ಆಮೇಲೆ ಕೆಂಕೆರೆಯವ್ರು ಬಂದ್ರು, ಅವರು ಅವರು ಕೇಳಿರು, ಮತ್ತೆ ಜಾಗ ಮಾಡ್ಕೊಂತ ಬಂದ್ರು, ಜಾಗ ಆಗಿತ್ತು
ಅವ್ರು ಅವರೇ ಅವ್ರು ಮಾಡಿದ್ದಿನ್ನ
ನಾನು ನಾನಿದ್ದ ಪರ್ಮಿಷನ್ ಇಲ್ದಲ್ಲ ಇದ್ರೊಳಗೆ ಕೈ ಹಾಕಿಲ್ಲ ನಾನು.
ಬಂದು ಹೋಗ್ತಿದ್ದೆ ಅಷ್ಟೇ.
ಅಣ್ಣ, ಅವ್ರು ಮಾತ್ರ ಕಾರಣ, ನಾವೇನು ಯಾರಿಗೂ ದೌರ್ಜನ್ಯ ಮಾಡಿಲ್ಲ.
ಇದು ನಾವು ಪಟ್ಟಣ ನಾವು
ಕೇಳಿ ಕೊಟ್ರೆ ಇಸ್ಕೊಂತೀವಿ, ಇಲ್ಲ ಹೋಗ್ರಪ್ಪ.
ಅಣ್ಣ ಇಲ್ಲ ಅಣ್ಣ, ನಮಗೆ ಪರ್ಮಿಷನ್ ಇಲ್ದಲೇ ಬಂದಿಲ್ಲ ಇದ್ರೊಳಗೆ
ದೌರ್ಜನ್ಯ ನೋಡಪ್ಪ, ನಿಮ್ಮ ವಿಚಾರ ನಮಗೆ ಬೇಕಿಲ್ಲ,
ಹಾ ಹೌದು.
ನಾವು.
ನಮಗೆ ಬೇಕಿಲ್ಲ,
ಆಮೇಲೆ ಆಮೇಲೆ ಈ ತನ್ಮಾರರಿಗೆ ಕೇಳಿಲ್ಲ, ಇಲ್ಲಿ ಮಾರ್ತಾ ಇರೋರಿಗೆ ಮಾತ್ರ ಕೇಳಿರೋದು, ರೈತರ ಹತ್ರ
ಈಗ ನಮಗೆ ಅಣ್ಣ, ಈಗ ಪಂಚಾಯತಿಂದ ಒಂದು ಪರ್ಮಿಷನ್ ಕೊಡಿಸ್ರಿ, ಇದ್ರಲ್ಲಿ ಇಸ್ಕೊಳಂಗಿಲ್ಲ ಅಂತ ನಮ್ಗೊಂದು ಲೆಟರ್ ಬರ್ಸ್ಕೊಡಿ.
ನಾವ್ ಹೇಳ್ತೀವಿ ಬಿಡ್ರಿ,
ಯಾವತ್ತೂ ಕೇಳಿಲ್ಲ,
ಇಲ್ಲ ಯಾಕೆಂದ್ರೆ ನಮಗೆ ಲಾಸ್, ನಾವು ಬಂಡವಾಳ ಹಾಕಿದೀವಲ್ಲ.
ನಾವ್ ಹೇಳ್ತೀವಿ.
ರೈತರ ಹತ್ರ ಕೇಳಿಲ್ಲ.
ಅಲ್ಲ, ನಾನು ಬಂಡವಾಳ ಹಾಕಿ ನನ್ಗೂ ಲಾಸ್ ಆಗುತ್ತಲ್ಲ.
ನಾವು ನೆಕ್ಸ್ಟ್ ಡೇ ಮುಂದೆ ಹೋಗಿ ಕುತ್ಕೊಂಡ್ ಮಾತಾಡ್ತೀವಿ, ನಾವು ಮಾತಾಡ್ತೀವಿ ನಾವು
ಹಾ ಅದನ್ನು ಮಾತಾಡ್ಬೋದು. ಇನ್ನ ಈಗ ಇದಾಗಿರೋದಕ್ಕೆ ಆಗತಕ್ಕ ಇರ್ಬೇಕಣ್ಣ.
ಹಾ, ಈಗ ಏನ್ ಗೊತ್ತಾ, ಈಗ ಆಗತಕ್ಕ ಈಗ ಮಾರ್ಚಿ ತಕ ಇಟ್ಕೊಂತೀವಿ, ಆಮೇಲೆ ಲೆಟರ್ ಬರ್ಸಿ ನಮ್ಗೆ ಕೊಡ್ರಿ,
ಹಾ ಅವಣ
ನಾವು. ಅದು ನಾವು ಬರ್ಸ್ಕೊಡಲ್ಲ.
ನೀವೇ ಬರ್ಸ್ಕೊಡ್ಬೇಕು. ಅವ್ರು ಪರ ಹಂಗಾರೆ ಪಂಚಾಯತ್
ಏ ನಮಗೇನಂತದು ಹೇಳ್ತೀನಿ ನಡ್ರಿ ಬಂದು.
ಈಗಲ್ಲ ನಾ ಈಗ ಪಂಚಾಯತ್ ನಾವು ಬಂಡವಾಳ ಹಾಕಿರೋ ಎಲ್ಲಿ ಹೋಗ್ಬೇಕು ಹಂಗಾರೆ?
ನಮಗ್ ಕೇಳಿ ಮಾಡಿದ್ದೆ, ನಮಗ್ ಕೇಳಿ ಮಾಡಿದ್ರ ಅಲ್ಲ ಅಂತ ಯಾರು ಹೇಳಿದ್ದು?
ನಾವು ರೈತರ ಮಕ್ಳಲ್ವಾ? ನಾವು ರೈತರ ಮಕ್ಳಲ್ವಾ ಹಂಗಾರೆ? ನಮ್ಗೇನು ಹೊಲ ಜಮೀನ್ ಇಲ್ವಾ ನಮ್ಗೇನು?
ಅಲ್ಲ ಅಂತ ಹೇಳಿದ್ವನಪ್ಪ ನಾವು.
ಮತ್ತೆ ನೀವು ಅವ್ರು ಮಾತ್ರ ಕಣ್ಣಿ ಈಗ ವ್ಯಾಪಾರ ತಗೊಂಬಂದು ಹೋಲ್ಸೇಲ್ ತಗೊಂಬಂದು ವ್ಯಾಪಾರ ಮಾಡೋರ್ಗೆ ನೀವು ಬಿಡ್ತಿಲ್ಲ. ಹಂಗ ನಾನ್ ಬಂಡವಾಳ ಬಂಡವಾಳ ಹಾಕಿರೋ ನಾನೇನ್ ಮಾಡ್ಬೇಕು?
ಇಲ್ಲ, ನಾವೇ ಹೋಲ್ಸೇಲ್ ನಾವೇ ಕೊಟ್ಟಿರೋದು, ನಮಗೆ ಅವ್ರು ಸರಿಯಾದ ಬ್ಯಾಲೆನ್ಸ್ ಕೊಟ್ಟಿಲ್ಲ.
ಹೋಲ್ಸೇಲ್ ನಾನ್ ಬಂಡವಾಳ ಹಾಕಿರೋ ಎಲ್ಲಿ ಹೋಗೋಣ?
ಅವ್ರಿಗೆ ಹೊಡೆದಿತ್ತು.
ಈಗ ತಡ್ರಿ, ನಾನು ಡೈಲಿ ನೂರು ರೂಪಾಯಿ, ತಿಂಗ್ಳಿಗೆ ಮೂರ್ ಸಾವಿರ, ವರ್ಷಕ್ಕೆ ಎಷ್ಟಾಯ್ತು?
ಎರಡು ವರ್ಷ
ಮೂವತ್ತಾರು ಸಾವಿರ ರೂಪಾಯಿ. ಆದ್ರೆ ನನಗೆ ಲಾಸ್ ಆಗಲ್ವ ಹಂಗಾರೆ?
ನಮ್ ಕೇಳಿ ಮಾಡಿದ್ದು
ನನಗೆ ಪರ್ಮಿಷನ್ ಕೊಟ್ಟಿದಾರಲ್ಲ,
ಪರ್ಮಿಷನ್ ಕೊಟ್ಟಲ್ಲಿ ಮಾಡಿಸ್ಕ ನೋಡ್ರಿ.
ಪಂಚಾಯತಿಗೆ ಸಂಬಂಧಪಟ್ಟಿದ್ದೆಲ್ಲ ಜಾಗ.
ನಿನಗೆ ಕಣ ಇಲ್ಲ ಬಿಟ್ಟೆ, ನಿನಗೆ ಬಿಟ್ಟಿರ್ಲಿಲ್ಲ. ಅವ್ನು ಕೆಂಕೆರೆ ಬಂದ ಮೇಲೆ
ಈಗ ಈಗ ಅದು ರೂಢಿ ಆದ್ಮೇಲೆ ನಾವೇನ್ ಮಾಡಕ್, ಅದನ್ನ ನೀವು ಈ ವರ್ಷ ಕ್ಲೋಸ್ ಮಾಡಿ ನೆಕ್ಸ್ಟ್ ನೋಡಪ್ಪ ಇದ್ ಮಾಡ್ಬೇಡ್ರಿ.
ನೋಡಪ್ಪ, ನೀನು ಒಬ್ಬ ಹೋರಾಟಗಾರ, ನನಗೆ ಗೌರವ ಕೊಟ್ಕೊಂಡು ಒಳಗೆ ಕಾಲಿಕ್ಕಿಲ್ಲ ನೀನು.
ಹ್ಞೂ ಅಣ್ಣ, ನಾ ಹ್ಞೂ ಅಣ್ಣ, ಯಾಕೆ ನಾನು ನಾನು ನಿಮಗೆ ಕೇಳಿದ್ಮೇಲೆ ನಾನು ಇದು ಮಾಡಿರೋದು.
ಕೆಂಕೆರೆ ಬಂದ್ ಜಾಗ ಮಾಡ್ದೆ ಅದ್ರ ಮರ್ಯಾದೆ
ನಾನು ಅಲ್ಲಿಂದ ನಾನು ಮುಟ್ಟಿಲ್ಲ, ಯಾವತ್ತರ ಮುಟ್ಟಿನ?
ನೀನು ನೀವು ಹೇಳಿ ನನಗೆ ಹಣ ಅದ ನಿನಗೆ ಅರ್ಧ ಕೊಡೋಣ ಪಂಚಾಯತಿಗೆ ಈಗ ಕೇಳೋಣ ಅಂದ್ರೆ ಬೇಡವೇ ಬೇಡ ಅಂದೆ.
ಹಾ, ನಾನು ನಿಮ್ಮ ಆಫೀಸ್ ಕರೆದ ಈ ಕೇಳೋಣ ಓಲಿ ಅಂತ ಈ ಥರ ಕೇಳಿದೆ ನಾನು. ಹಾ,
ಆಮೇಲೆ ಪೇಪರ್ ಹಾಕ್ಸಿ ಕೇಳೋಣ ಅಂದೆ, ಬೇಡವೇ ಬೇಡ ಅಂತ ನೀವು ಬರಲೇ ಇಲ್ಲ. ಅವಾಗ ಕೆಂಕೆರೆ ಜಾಗ ಮಾಡಿದ್ಮೇಲೆ ನೋಡಂಗೈತೆ,
ನಾನು ಸುಮ್ಮನಾಗಿದ್ನಲ್ಲ. ಈಗ ಪರ್ಮಿಷನ್ ಕೂಡ ನಾನು ಹೆಂಗ್ ಬಿಡಕ್ ಬರ್ತಣ್ಣ ಹೇಳೋಣ ನೋಡೋಣ.
ನೋಡ, ಈಗ ಅವರೆಲ್ಲ
ನೀವು ಗೌರವ ಕೊಟ್ಟಿದ್ದೀರ,
ಈ ವರ್ಷ ಮುಗಿಸ್ಕೊಳ್ರಿ, ಮುಂದಿನ ವರ್ಷದಿಂದ ಅದೇನ್ ಪರ್ಮಿ
ಮಾಡ್ಕೊಂಡಿದ್ದಾರೆ, ಈಗ ನಾವು ಬಂದ್ಮೇಲೆ ಮಾಡಬೇಡ್ರಿ ಅಂದ್ರೆ ಸರಿ ಅಣ್ಣ?
ಬಿಡಲ್ಲ ಬಿಡ್ರಿ, ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಆವಾಗಲೇ ಮಾಡಿದ್ರು ಬಿಡ್ರಿ.
ಇಲ್ಲಿ ಎಂಟು ಬಿಡಿಗಾಸು ತೆಗಿಯಕ್ ಬಿಡಲ್ಲ ಇಲ್ಲಿ.
ಎಲ್ಲ ಮಾಡ್ಕೊಂಡು ರೈತ ಸಂಘದೊಂದು ಬಿಟ್ಟು ಹೋಗ್ರಿ. ಅದೇನ್ರಿ ಎಲ್ಲ ಮಾಡ್ಕೊಳ್ಳಿ, ಇದೊಂದು ಬಿಟ್ಟು ಹೋಗ್ರಿ.
ಅಣ್ಣ, ನಮಗೆ ಹುಳಿಯಾರ್ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಬೀದಿ ಬದಿ ವ್ಯಾಪಾರಿಗಳು ಸೇರಿ ಮತ್ತೆ ಈ ನಾಡ ಕಚೇರಿ ಆವರಣದಲ್ಲಿ ನಡೆಯುವ ಎಲ್ಲ ಬೆಳಗಿನ ಮಾರ್ಕೆಟ್ ಸೇರಿ ಅಂತಾನೆ ಕೊಟ್ರ ನೀವು.
ಹಾ, ಇದ್ರಾಗ ಆಗೋದಿಲ್ಲ, ಜನ ಬರ್ದಂಗೆ ಆಗ್ತಾರೆ ಒಬ್ರು.
ಅವ್ರು ಬರೆದಿರ್ಬೋದು, ನಾವಿಲ್ಲಿ
ಅದು ನಾವು ಅವ್ರ ತಗ್ಲಿಂದ ನೀವು ನೆಕ್ಸ್ಟ್ ಸಲಕ್ಕೆ ಇದು ಮಾಡ್ಬೇಕಿಲ್ಲ, ಇಲ್ಲ ರೀಫಂಡ್ ಮಾಡಿಸ್ರಿ ನನಗೆ.
ನೋಡ್ರೆ, ನಾವಿಲ್ಲಿ ಒಂದ್ ಬಿಡಿಗಾಸ ನೆಕ್ಸ್ಟ್ ಫಸ್ಟ್ ಈ ಕ್ಷಣದಿಂದಲೇ ಈ ಕ್ಷಣದಿಂದಲೇ ನೀನ್ ಬೆಳಗ್ಗೆ ಒಂದ್ ರೂಪಾಯಿ ವಸೂಲು ಮಾಡಕ್ ಬಿಡಲ್ಲ.
ನನ್ಗೊಂದು ಐವತ್ತು ಸಾವಿರ ರೀಫಂಡ್ ಮಾಡಿಸ್ರಿ ಹೋಗ್ಲಿ. ಅದು ಅದು ಹಂಗಲ್ ಕಣ.
ಒಂದು ಬಿಡಿಗಾಸು ರೇ ಬಿಡಲ್ಲ ಬಿಡಲ್ಲ ಬಿಡಲ್ರಿ.
ಇಲ್ಲಣ್ಣ, ಆಮೇಲೆ ಇರ್ಲಿ, ಆಮೇಲೆ ಮಾತಾಡೋಣ. ಬಿಡೋದು ಆಮೇಲೆ ಅಲ್ಲಿ ಹೋಗ್ಲಿ.
ಏ ಶುಕ್ರ ಓಚನ ಮಾತಾಡಲ್ಲ ಅವರು, ನೀವು ಮಾತಾಡ.
ಅಲ್ಲಿ ಅಲ್ಲೇನಾಗತ್ತೆ ಗೊತ್ತೇನಣ್ಣ? ಅಲ್ಲಿ ನೋಡಪ್ಪ ಹಿಂಗೆ ಕ್ಯಾನ್ಸಲ್ ಮಾಡಿದ್ದೀವಿ ಅಂತೇಳಿ ಅವ್ರಿಗೆ ಬರ್ಸ್ಕೊಡಿ.
ಯಾರು ಕೊಡ್ತಾರೆ ಈಗ ಐವತ್ತು ಸಾವಿರ?
ಕ್ಯಾನ್ಸಲ್ ಮಾಡಿದ್ದೀವಿ ಕ್ಯಾನ್ಸಲ್ ಮಾಡಿದ್ದೀವಿ
ಅಣ್ಣ
ಹೇಳಿ, ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಪಂಚಾಯತಿ ಹೇಳಿ.
ಅಣ್ಣ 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 ಒಬ್ರು ಮಾತಾಡ್ರಿ.
ಪಂಚಾಯತಿ
ಫಿಶ್ ಮಾರ್ಕೆಟ್ ಮಾತಾಡ ಮಾತಾಡಬಾರ್ದು
ಚಂದ್ರಣ್ಣ,
ಅವರು.
ಒಂದ್ ನಿಮಿಷ ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಏ ಇರಪ್ಪ ಒಂದ್ ನಿಮಿಷ ಇರಲಿ.
ತಡೆ ತಡೆಯಜ, ತಡೆ ಒಂದ್ ನಿಮಿಷ. ಈಗ ತಡೆ
ನೀ ಹೇಳೋಣ
ಅವನು ಒಬ್ಬ ಹೋರಾಟಗಾರ, ಅವ್ನು ನ್ಯಾಯ ಮಾತಾಡ್ದ, ನೀನ್ ಹೆಂಗ್ ಮಾತಾಡ್ದೆ ನೀನು?
ತಡೆಯಣ ತಡೆಯಣ ಒಂದ್ ನಿಮಿಷ. ಅಣ್ಣ,
ಕೂತ್ಕೋಣ.
ಏ
ಅವರು ಅಧಿಕಾರ
ಒಂದ್
ನೀನ್ ಹೆಂಗ್ ಮಾತಾಡ್ದೆ?
ಕೇಳೋಣ.
ಮಾತಲ್ಲಿ ಹೇಳಿರಾತಲ್ಲ, ಒಂದ್ ಮಾತು ಹೇಳಿರಾತು.
ಈಗ ತಡೆಯಜ ಅಜ ಅಜ ಅಣ್ಣ ಒಂದ್ ಆಯ್ತಪ್ಪ. ಈಗ ತಡೆ ತಡೆಯಜ ಇಲ್ಲಿ. ಅಣ್ಣ ಒಂದ್ ನಿಮಿಷ ತಡೆ, ಒಂದ್ ನಿಮಿಷ ತಡೆ. ಈಗ ನೀವು ಇವ್ರಿಗೆ ಹೆಂಗೆ ನ್ಯಾಯ ಕೊಡ್ಸಕ್ ರೆಡಿ ಇದ್ದೀರಾ, ನಮಗೂ ಕೊಡಿಸಿ, ನಾವು ಅಮಾಯಕ ತಾನೆ.
ಇಲ್ಲಿ ಇಲ್ಲಿ ಕಣಪ್ಪ, ಇಲ್ಲಿ ಕೈಯಲ್ಲಿಕ್ಕೆ
ಈಗ ತಡೆ, ಈಗ ನನಗೆ ಪರ್ಮಿಷನ್ ಬಂದ್ರೆ ತಾನೆ ನಾನು ಬಿಡ್ಬೋದು. ಹಂಗ್ ಬರಲ್ಲ ಇದು, ಹೋರಾಟಗಾರರಿಂದನೇ ಕೇಳಬೇಕದು.
ಈಗ ತಡೀಲಿ, ಈಗ ತಡಿ ಕೇಶವಣ್ಣ ಕೇಶವಣ್ಣ ಕಡೆ ಅವ್ರು ಕೇಳಕ್ ಅವಕಾಶ ಇಲ್ಲ, ಕೇಳಿದ್ರೆ ಆಮೇಲೆ ಮಾತಾಡು.
ನಾವೀಗ ಕ್ಯಾನ್ಸಲ್ ಮಾಡಿದ್ವಿ, ಅವ್ರಿಗೆ ರೀಫಂಡ್ ಮಾಡಿ ಇಷ್ಟು ಅಮೌಂಟ್ ಅಂತ ಮಾಡಿಸ್ಲಿ ಕೊಡಿ.
ಈಗ ಮೊನ್ನೆ ಗುರುವಾರ ದಿನ ಸಂತೆ ವಸೂಲಿ ಬಾರ್ದಂತವ್ರಿಗೆ ಮುಂದೆಗೆ ಮುಂದೆಗೆ ವಸೂಲಿ ಮಾಡಿದ್ರು. ಆಮೇಲೆ ಎಂಟಿಗೆ ಸಾಮಾನ್ಯ ಐದೂವರೆ ಐದು ಮುಕ್ಕಾಲು ಆವಾಗ ಹಣ ಇಲ್ಲಿ ವಸೂಲಿ ಮಾಡ್ತಿದ್ದಾರೆ ಅಂದರು. ಎಲ್ಲಿ? ದರಿನ ಹಾಸ್ಪಿಟ್ಲ್ ಹಿಂದೆ. ಅಲ್ಲಿ ಸಾಧಾರಣ ಮೂವತ್ತೈದು ಜನಕ್ಕೆ ವಾಪಸ್ ಕೊಡಿಸ್ಕೊಂಬಂದ್ರು.
ಕೇಳಿದ್ರೆ ಹೌದಾ?
ಇಲ್ಲ, ಕೇಳಿಲ್ಲ, ಅದು ಗೊತ್ತಾಗಿಲ್ಲ.
ವಾಪಸ್ ಕೊಡಿಸ್ಕೊಂಬಂದೆ.
ಹಾ,
ಎಲ್ಲಿ ದನಿನ ಹಾಸ್ಪಿಟ್ಲ್ ಹಿಂಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ನಾನು ಶೆಟ್ರು, ನಮ್ಮ ಆ ಶೆಟ್ರು ಬೈಕಿ ಕುಡಿಸಿದ್ದವ್ರನ್ನ ಅವ್ರಿಗೆ ಕುಂಡಿಸ್ಕೊಂಡು ಬಸಣ್ಣ ನಾನು ಎರಡು ಕಡೆನೂ ವಾಪಸ್ ಕೊಡಿಸ್ಕೊಂಬಂದು ಗೌರ್ಮೆಂಟ್ ಆಸ್ಪತ್ರೆ ಸಾರಿ ಪಟ್ಟಣ ಪಂಚಾಯತಿ ಆಫೀಸ್ ತಕ್ಕ ತಂದು ನಿಲ್ಲಿಸ್ಕೊಂಡೆ ಕಂಬ ಕಟ್ಟಕ್ಕೆ.
ಈಗ ನೀವು ಹೇಳಿದ್ದು ಸರಿ ಅಣ್ಣ.
ಕೇಳಿಲಿ ಕೂತಿ ಒಂದೇ ಒಂದು ಸೆಕೆಂಡು.
ಹ್ಮ್
ಆವಾಗ ಪೇಪರ್ನಲ್ಲಿ ಫೋನ್ ಮಾಡಿದೆ, ಇದೇ ಬಾಬಣ್ಣರು ಕಿರಣಣ್ಣವ್ರು ಬಂದು ಬೇಡ, ನೀವು ಧರ್ಮವಾಗಿ ನ್ಯಾಯಬದ್ಧವಾಗಿ ಹೋರಾಟ ಮಾಡ್ತಿದ್ರ, ನೀವು ಕೈಗೆ ಆಕ್ಷನ್ ತಗೋಬಾರ್ದು, ನಿಮಗೆ ತಪ್ಪಾಗುತ್ತೆ ಅಂದರು. ತಪ್ಪಾಗಲಿ ಅಂತಲೇ ನಾವು ಮಾಡ್ತಾ ಇರೋದು. ಜೈಲಿಗೆ ಕೂತ್ಕೊಳ್ಳೋಕ್ಕೂ ನಾನು ಸಿದ್ಧವಾಗಿದ್ದೀನಿ, ಯಾವ ಕಾರಣಕ್ಕೆ ಬಿಡಲ್ಲ, ಕಟ್ತೀನಿ ಅಂತ ಹೇಳಿ ರೈತ ಎತ್ತುಗಾರಿಗಳು ಅಗಡುಗಣ್ಣಿಗಳು ಅಗ್ಗಳಿದ್ವಲ್ಲ, ತಾನು ಕಟ್ಟಕ್ಕೆ ಸಿದ್ಧವಾದರು. ಇವ್ರು ತಡೆದ್ರು. ಅವಾಗ ಅವ್ನು ಕ್ಷಮೆ ಕೇಳಿ ಹೋದ.
ಈಗ
ಅಷ್ಟು ಮಾಡಿದೀವಿ, ಅರ್ಥ ಆಯ್ತಾ?
ಈಗ ಅಣ್ಣ, ಈಗ ಕೇಳೋಣ ಹೇಳ್ತೀನಿ
ಅಷ್ಟು ಪವರು ನಮಗೂ ಇದೆ. ನಮ್ಮ ತ ಉಡಾಪಿ ಮಾತಾಡಬೇಡ, ಅವ್ರು ಲೆಕ್ಕ ಮಾತಾಡ್ತಿದಾರೆ.
ಅಣ್ಣ.
ನನ್ನ ಕೇಳಿ ಬೇಡ ಅಂದ್ಮೇಲೆ ಬಂದೇ ಇಲ್ಲ ಇವರು.
ಅಣ್ಣ, ಇನ್ನೊಂದು ಏನ್ ಗೊತ್ತಾ, ನಾನು ತಲೆ ಒಂದು ನಿಮಿಷ ನಾನು ಹೇಳ್ತಿರೋದು ಏನ್ ಗೊತ್ತಾ ಅಣ್ಣ, ನಿಮ್ಗೆ ಏನ್ ಮಾಡಿದೆ, ಸಂತೆ ಮಾರ್ಕೆಟ್ ನಡೆಯುವಾಗ ಮಲ್ಲಿಕಣ್ಣ ನೀವೆಲ್ಲ ಇದ್ದ ನಾನು ಕರ್ಸಿ ಬೆಳಗ್ಗೆ ಮಾರ್ಕೆಟಲ್ಲಿ ಟೊಮೊಟೊ ಬರೋದನ್ನ ಇಸ್ಕೊಳಂಗಿಲ್ಲ ವಸೂಲಿ ಅಂತೇಳಿ ಮಾಡಿಸಿ ಅಲ್ಲಿ ಬರ್ಸಿದ್ವಿ ಎಲ್ಲಿ ದನ್ನ ಹಾಸ್ಪಿಟ್ಲ್ ಅಂತ. ನಾನು ಅದ್ರ ಜೊತೆ ನಿಮ್ಮ ಜೊತೆ ಇದ್ದೀನಿ ಅವತ್ತು. ಅದಾದ್ಮೇಲೆ ನಿಮ್ಮನ್ನ ಲೆಕ್ಕಿಸ್ದಲೆ ಅವ್ರು ಅವ್ರು ಉಸ್ಲು ಮಾಡೋದು. ಕೊನೆಗೆ ಏನಾಯ್ತು, ಹರಾಜು ಬೀಟ್ ಜಾಸ್ತಿ ಹೋಗ್ತಾ ಹೋಗುತ್ತೆ. ಹೆಂಗೆ ಅಂದ್ರೆ ಖರೀದಿ ಎಷ್ಟು ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಹಂಗೆ ಈಗ ನೀವು ಒಬ್ರನ್ನ ಸೇಫ್ ಮಾಡಕ್ ಹೋದ್ರೆ ಹತ್ತು ಜನ ಹತ್ತು ಜನ ಉಳ್ಸಕ್ಕೆ ಇಬ್ರು ಮೂರು ಜನ ಮೇಲೆ ಹೋದ್ರೆ ನಾವು ಹತ್ತು ಜನ ನಮ್ಮ ಮೇಲೆ ನಮ್ಮ ಮೇಲೂ ಡಿಪೆಂಡ್ ಆಗಿರ್ತಾರೆ. ನಾವು ಒಂದು ಜೀವನ ಮಾಡ್ತಿರ್ತೀವಿ, ನಮಗೂ ಯಾವ್ದಾದ್ರು ಒಂದು ಸಮಾಜ ಸೇವೆ ಬೇಕಾಗಿರುತ್ತೆ. ನಾವು ಏನು ಮನೆ ಮನೆಯಿಂದನೇ ತರೋದು, ನಾವು ಎಲ್ಲಿ ಹತ್ತು ರೂಪಾಯಿ ನಾನು ಯಾರ ತಾನೇ ಇಸ್ಕೊಳಲ್ಲ ನಮ್ಮ ದುಡ್ಡು. ನಾನು ಇವತ್ತು ಹತ್ತು ರೂಪಾಯಿ ಇಸ್ಕೊಂಡು ನಾನು ಹತ್ತು ರೂಪಾಯಿ ನಾನು ಇಸ್ಕೊಳಲ್ಲ. ಯಾವ್ದಾರ ಒಂದು ಕಾರ್ಯಕ್ರಮಕ್ಕೆ ಖರ್ಚು ಮಾಡ್ತೀನಿ, ಇಲ್ಲ ಯಾವ್ದಾರ ಒಂದು ಧನ ಧನ ಸಹಾಯಕ ಇಲ್ಲ ಅನ್ನ ಸಂತರ್ಪಣೆ ನಾನು ಮಾಡ್ತೀನಿ ಅಷ್ಟೇ.
ಹೌದು ಹೌದು, ನೀವು ಮಾಡಿದ್ದೀರಾ,
ಬಿಟ್ರೆ ನಾನು ಯಾಕೆ ಗೊತ್ತಾ, ಸೇರ್ದು ಇವ್ರದ್ದು ಒಂದು ರೂಪಾಯಿ ಸೇರ್ಬೇಕು, ನನ್ನ ಧರ್ಮ ಕರ್ಮ ಲೋಲಿ ಅಂತ ನಾನು ನಾನು ಈ ಥರ ನನ್ನ ಕಾನ್ಸೆಪ್ಟ್. ಯಾಕೆ ಗೊತ್ತಾ, ಅವ್ರು ಇರ್ತಾ ಜೀವನ. ನಾನು ಈಗಲೂ ನಾನು ಏನಾದ್ರು ಫಂಕ್ಷನ್ ಮಾಡ್ರೆ ಫಸ್ಟ್ ಕರೆಯೋದೇ ಫುಟ್ಬಾತ್ನಾರ ಊಟಕ್ಕೆ ನಮ್ಮ ಮನೆಗೆ. ನಾನು ಯಾರನ್ನು ದೊಡ್ಡ ಕೋಟ್ಯಾಧೀಶ್ವರನು ಅವ್ರು ಇವ್ರನ್ನ ಯಾರು ನಾನು ಕರೆಯಲ್ಲ. ನಾನು ಯಾಕೆ ಗೊತ್ತಾ, ಅನ್ನ ಯಾರ ತಿಂತೀನಿ ಅವ್ರ ತಾನೇ ನಾನು, ಯಾವ ಸಂಘ ಸಂಸ್ಥೆಯಲ್ಲಿ ಇರ್ತೀನಿ ಅವ್ರ ಜೊತೆನೇ ನಾನು ಇರೋದು. ಹಾಗಾಗಿ ನಾನೇನು ಮಾಡ್ತೀವಿ, ಈಗ ನೀವು ಮಾಡಿದ್ಮೇಲೆ ಸಿಸ್ಟಮ್ ಮಾಡ್ರಿ. ಈಗ ಈಗ ಹರಾಜಾಗ ಟೈಮಿಗೆ ಬಂದ್ಬಿಟ್ಟು ಅಲ್ಲಿ ಸಂತೆದು ಅಷ್ಟೇ, ಬೆಳೆ ಬೆಳೆ ಟೈಮ್ದು ಟೊಮಾಟೊ ಹತ್ತು ರೂಪಾಯಿ ಕ್ರೇಟಿಗೆ ಇಸ್ಕೊಂತಾರಣ್ಣ, ಬೇಡ ಇಸ್ಕೋಬೇಡ್ರಿ ಅಂತ ಮಾಡ್ರಿ.
ಬರ್ತೀವಿ.
ನಾವು ಅದೇ ಟೈಪ್ ಮಾಡಿಸಿದ್ದು ಎರಡು ವರ್ಷ ನಡೀತು, ಮೂರನೇ ವರ್ಷಕ್ಕೆ ಯಾಕೆ ನಡೀಲಿಲ್ಲ? ಮಲ್ಲಿಕಣ್ಣರು ಇದ್ರು, ನೀ ನೀವಿದ್ರಿ ಅವಾಗ ಎಲ್ಲರೂ ಇದ್ರು, ಮಲ್ಲಿಕಣ್ಣ ಇಲ್ವೇ ಇಲ್ಲ ಈಗ.
ಆಯ್ತು, ನೆಕ್ಸ್ಟ್ ಬಂದೋಬಸ್ತ್ ಮಾಡಿಸ್ತೀವಿ, ಅದರಲ್ಲೇನಾರು ಮಾತಿಲ್ಲ.
ಈಗ ನಮ್ಗೇನಾಗುತ್ತೆ ಕೇಳೋಣ, ಈ ಥರ ಹಿಂಗೆ ಈಗ ಹೇಗಾಕಿ ಇದು ಮಾಡಿದಾಗ ಏನಾಗುತ್ತೆ, ನಮಗೂ ಏಟ್ಬಿಡುತ್ತೆ. ನೀವು ಅದನ್ನ ಯೋಚನೆ ಮಾಡಬೇಕು. ಈಗ ಇಸ್ಕೊಂಡು ಇನ್ನು ಎಷ್ಟು ತಿಂಗಳಿದೆ, ನಾಲ್ಕು ತಿಂಗಳಿದೆ ಅಷ್ಟೇ. ಇನ್ನು ನಾಲ್ಕು ತಿಂಗಳು ಇಸ್ಕೊಂಡ್ರೆ ಮುಗೀತೆ, ಮತ್ತೆ ಆ ಕಡೆಗೆ ಬಂದ್ಬಿಟ್ಟು ಕಂಡೀಷನ್ ಮಾಡಿಸಿ ಎಲ್ಲ ಅಷ್ಟೇ ಮುಗ್ದೋಯ್ತು.
ಕಂಡೀಷನ್ ಅಲ್ಲಿ ಮಾಡಿಸ್ತೀವಿ. ಇಲ್ಲಿ ಈ ಕ್ಷಣದಿಂದಲೇ ಕಂಡೀಷನ್, ಒಂದು ಬಿಡಿಗಾಸು ತೆಗಿಯಕ್ ಬಿಡಲ್ಲ.
ಇದು ಏನಾಗ ಗೊತ್ತಣ್ಣ, ಇದು ನೀವು ಹಿಂಗ್ ಮಾಡೋದು ಈಗ ನನಗೆ ಅಲ್ಲಿ ಪರ್ಮಿಷನ್ ಲೆಟರ್ ಕೊಟ್ಟಿರೋದಕ್ಕೆ ಬೆಲೆ ಇಲ್ದಂಗೆ ಆಗುತ್ತೆ.
ನನಗೆ ಗೊತ್ತಿಲ್ಲ,
ಇಲ್ಲ ನಿಮಗೆ ಹೋದ ವರ್ಷ ಒಂದ್ ವರ್ಷವೆಲ್ಲ ನೀವು ಸುಮ್ಮನೆ ಇದ್ದೀರಾ ಮತ್ತೆ.
ನಮಗೆ ಬೇಕಿಲ್ಲ. ನೆಕ್ಸ್ಟ್ ಬಿಗಿ.
ಈ ಕೇಶವ ಸದ್ರ ಇದ್ದಾನೆ, ಅವನು ಅವನಿಗೆ ಕೇಳ್ಬೋದು.
ಈಗ ಈಗ
ಅಲ್ಲ, ಮಲ್ಲಿಕಣ್ಣಂಗೆ ಯಾಕೆ ಕೇಳಿಲ್ಲ ಹೋಸಲಿ?
ಇಲ್ಲ ಇಲ್ಲ
ನೀವು ಫಸಲ್ ಮಾಡಿ
ಮಲ್ಲಿಕಣ್ಣಂಗೆ ಯಾಕೆ ಕೇಳಿಲ್ಲ ನೀವು?
ನಾವು ವಾಪಸ ದುಡ್ಡು ಕೊಡು.
ನಾವು ರಬ್ಬರ್ ಇದ್ದಂಗೆ ಹಿಂಗೆ ಹೇಳಿದ್ರು ಬರ್ತೀವಿ, ಹಿಂಗೆ ಹೇಳಿದ್ರು ನಾವ್ ಯಾಕೆ ಗೊತ್ತಾ, ನೂರು ರೂಪಾಯಿ ಹೋಯ್ತಾ ಹೋಗ್ಲಿ ಬಿಟ್ಟು, ನಮ್ಗೇನು ದೊಡ್ಡದೇನಲ್ಲ ಹಣ.
ನೀನು ಒಬ್ಬ ಹೋರಾಟಗಾರ ಬರಂಗೇ ಇರ್ಲಿಲ್ಲ.
ಹಾ
ಅವ್ರನ್ನ ಬಿಗಿ ಹಚ್ಚಿದ ಮೇಲೆ ನಮ್ಮನೆ ಮಗ ಅಂತ ನಿನಗೆ ಹೇಳ್ತಿರೋದು.
ಓಣ ಗೊತ್ತಾಯ್ತು.
ಅವನ್ನೆಲ್ಲ ಬಿಗಿ ಹಚ್ಚಿದ ಮೇಲೆ
ಹಾ, ನಾವು ನಾವ್ ಹೆಂಗ್ ಗೊತ್ತಾ, ಹತ್ತು ರೂಪಾಯಿ ನೂರು ರೂಪಾಯಿ ಕಳ್ಕೊಳಕ್ ರೆಡಿ, ನಮ್ಗೇನು ಬೇಜಾರೇನಿಲ್ಲ ನನಗೆ, ಗೊತ್ತಾತಾ?
ಹಂಗಾಗಿ ಹಂಗಾಗಿ ಹಂಗಾಗಿ
ನಾನು ಒಂದು ನಿಮಿಷ ಇಲ್ಲಿ ಹೇಳ್ತಾರೆ ರೈತರು, ಅವ್ರು ಯಾರೋ ನಾಲ್ಕೈದು ಜನ ಮಾತಾಡ್ರು, ಭಾಳ ಬೇಜಾರಾಯ್ತು ನನಗೆ. ನಾನು ಯಾರ ತನಾರ ಒಬ್ರು ತಾ ವಸೂಲು ಮಾಡಿದ್ನ ಕೇಳೋರು, ಅವ್ರು ಮಾತಾಡಿದ್ರು ಒಬ್ರು ನನಗೆ ದುಡ್ಡೇ ಕೊಟ್ಟಿಲ್ಲ.
ಇಲ್ಲ, ಹೇಳಿದ್ರಣ್ಣ ಇಬ್ರು ಯಾರು ಕೊಟ್ಟಿಲ್ಲ ಅಂದ್ರು, ಕೊಟ್ಟಿಲ್ಲ ಅಂದ್ರು ಅವ್ರು.
ಇಪ್ಪತ್ತು ರೂಪಾಯಿ ಮಿನಿಮಮ್, ಇಪ್ಪತ್ತು ಮೂವತ್ತು ಇರೋದು. ಇವ್ರು ತರಕಾರಿ ಎಷ್ಟು ಕೊಡ್ತಾರೆ? ಹದಿನೈದು ಹದಿನೈದು ಇಬ್ರು ಕೊಡ್ತಾರೆ ಮೂವತ್ತು.
ಇಬ್ರು ಒಬ್ರು ಹೇಳಿದ್ರು ನಾವು ಕೊಡ್ತಾ ಇಲ್ಲ ಅಣ್ಣ ಅಂದ್ರು.
ಓಂಕಾರ ಎಷ್ಟು ಕೊಡ್ತೀಯಪ್ಪ ನೀನು? ಮೂವತ್ತು ಮೂವತ್ತು ನಲ್ವತ್ತು ನಲ್ವತ್ತು ರೂಪಾಯಿ ಇರೋದು ನಿಂದು ತರಕಾರಿ ಲಿಸ್ಟು. ಮೂವತ್ತು ರೂಪಾಯಿ ಕೊಡ್ತೀಯ. ಹೋಲ್ಸೇಲ್ ಕೊಡ್ತೀಯಾ? ಕೊಡಲ್ಲ. ಅಂಗಡಿ ಬಾಡಿಗೆ ಐತಲ್ಲ, ಅದು ಕೊಡ್ತೀಯಾ ನೀನು? ಅಲ್ಲಿ ಅಂಗಡಿ ಇಟ್ಕೊಂಡಿದ್ಯಲ್ಲ ಪೆಟ್ಟಿಗೆ ಅಂಗಡಿ ಒಳಗೆ, ಅದು ಕೊಡ್ತೀಯಾ ಬಾಡಿಗೆ ನನಗೆ? ಅಲ್ಲಿ ನಿನ್ನ ನಿನಗೆ ದೌರ್ಜನ್ಯ ನಾವು ಮಾಡ್ದಂಗೆ ಹೆಂಗಾಯ್ತು ನಿನಗೆ? ಅಲ್ಲಿ ಪೆಟ್ಟಿಗೆ ಇಟ್ಕೊಂಡಾರಣ, ಅದ್ರ ಮೂವತ್ತು ರೂಪಾಯಿ ಕೊಡ್ತಾರೆ ಅಷ್ಟೇ. ಅವ್ರು ಇವರು ಹಾಲಪ್ಪಂದು ಒಂದು ಪೆಟ್ಟಿಗೆ ಐತಿ, ಹಾಲಪ್ಪಂದು ಕೊಡ್ತಾರೆ. ಇಲ್ಲ ಅಂದ್ರೆ ಆ ಪೆಟ್ಟಿಗೆಗಳೆಲ್ಲ ಎತ್ತಿಸ್ತೀನಿ.
ಆಯ್ತು ಇರಪ್ಪ, ಆಯ್ತು
ಅವ್ರು ಕೊಡ್ತಿರೋದು ಅಷ್ಟೇ, ಅವ್ರು ಇನ್ನೇನು ಕೊಡ್ತಿಲ್ಲ ಅವ್ರು ನನಗೆ. ಅವ್ ಎರಡು ಪೆಟ್ಟಿಗೆ ಕೊಡ್ತಾ ಇದಾರೆ ದುಡ್ಡು ಬಿಟ್ರೆ ಇನ್ನೇನು ಕೊಡ್ತಿದ್ದೀರಾ ನೀವು ನನಗೆ?
ಅವ್ರ ಹತ್ರ ತಗ. ಇಲ್ಲಿ
ಹೋಲಿ ಹಂಗೆ ನಾನು ದೌರ್ಜನ್ಯ ಹೋದ್ರೆ ಮೂವತ್ತು ಮೂವತ್ತು ಅರ್ ನಲ್ವತ್ತು ಎಂಬತ್ತು ಎಂಬತ್ತು ನೂರ ಅರವತ್ತು ಮೂವತ್ತು ಮೂವತ್ತು ಪೆಟ್ಟಿಗೆ ಲೆಕ್ಕಕ್ಕೆ ಹೋದ್ರೆ ಎಷ್ಟಾಯ್ತು ಅಲ್ಲಿ ದುಡ್ಡು ನಂದು? ಮುನ್ನೂರು ರೂಪಾಯಿ ಇದ್ರೊಳಗೆ ಆಯ್ತು. ನನಗೆ ಬರ್ತಿರೋದೇ ನೂರು ರೂಪಾಯಿ ಡೈಲಿ ಇದ್ರೊಳಗೆ.
ಕೇಶವಣ್ಣ
ನಾನೇ ಯಾಕೆ ದೌರ್ಜನ್ಯ ಯಾರನ್ನೂ ಮಾಡ್ತಿಲ್ಲ, ನನಗೂ ಗೊತ್ತು ರೈತರುಗಳು ಇನ್ನೂ ಬರಲಿ ಜನ.
ಕೇಶವಣ್ಣ ಕೇಶವಣ್ಣ ಸದೃವಾಗಿದ್ದಾನೆ ಅಂತ ನಮ್ಮ ಮೇಲೆ ಬಂದಿದ್ರ ಅಂದೆ.
ಸದ್ರೆ ಏನಲ್ಲ ಅಣ್ಣ.
ನೀನಾಗದೆ ಬೇರೆಯಾರಾಗಿದ್ರೆ ಮಾತಾಡಕ್ಕೆ ಬಿಡ್ತಿರ್ಲಿಲ್ಲ, ಖಂಡಿತ ಬಿಡ್ತಿರ್ಲಿಲ್ಲ.
ಮತ್ತೆ ಆವಾಜ ಬಂದು ಈರುಳ್ಳಿ ಜನ ಮಾತಾಡ್ತಲ್ಲ ನಮ್ಗೆ ಹಂಗೆ ಹಿಂಗೆ.
ಆ ಶಕ್ತಿ ನಮ್ಗೈತೆ.
ಈಗ ನಾನು ಆ ಫಸ್ಟ್ ದುಡ್ಡು ಕಟ್ಟಿದ್ಮೇಲೆ ಕಲೆಕ್ಷನ್ ಬಿಟ್ರು, ಅದು ಫಸ್ಟ್ ದುಡ್ಡು ಇಸ್ಕೊಂಡೆ ನಾನು ವ್ಯಾಪಾರ ಮಾಡ್ಕೊಂಡ್ರಪ್ಪ ಅನ್ಬೇಕು, ಉಳಿದಿಲ್ಲ.
ಆಯ್ತಪ್ಪ, ಇಲ್ಲಿ ವಸೂಲಿಗೆ ಬರಬೇಡ, ಅಂಗಡಿಗಳು ಮಾಡ್ಕೆ, ಪೆಟ್ಟಿಗೆ ಅಂಗಡಿಗಳು
ಈಗ ಅಂಗಡಿ ಪೆಟ್ಟಿಗೆ ಇದಾವಲ್ಲ ಅವೆಲ್ಲ ಕೊಡ್ಬೇಕಣಪ್ಪ. ಈಗಲೇ ಹೇಳ್ತೀನಿ. ಹಾಲಪ್ಪ ಎಲ್ಲೋಯ್ತು? ಹಾಲಪ್ಪನ ಕರೀಲಿ.
ಅವ್ರದ್ದು ಮಾಡ್ಕೊಳ್ರಿ, ಅವ್ರದ್ದು ಮಾಡ್ಕೊಳ್ರಿ.
ಹಾಲಪ್ಪ, ಆ ಪೆ ಪೆಟ್ಟಿಗೆ ಐತಲ್ಲ ನಿಂದಲ್ಲೊಂದು, ಒಂದ್ ನಿಮಿಷ ಒಂದ್ ನಿಮಿಷ
ಮಳಿಗೆಗಳು ಏನಿದಾವ ಅದು ಕಲೆಕ್ಷನ್ ಮಾಡಿ.
ನೀನು ನೀನು ಹೇಳ್ಬೇಡ, ನಾನು ಹೇಳ್ತೀನಿ.
ಹಾ ಹೇಳಪ್ಪ.
ಪೆಟ್ಟಿಗೆ ಏನಕ್ಕೆ
ಅಲ್ಲೊಂದು ಪೆಟ್ಟಿಗೆ ಐತಲ್ಲನಪ್ಪ, ಒಟ್ಟಿನಲ್ಲಿ ಪೆಟ್ಟಿಗೆ ಯಾರ್ದದು?
ತಡಿ ಹೇಳ್ತೀನಿ, ಏನಕ್ಕೆ ಐತೆ ಏನು ಅದೇ ಬಡಿತದೆ
ಅವ್ ಅದಕ್ಕೂ ಅದಕ್ಕೆ ಬಾಡಿಗೆ ಕಟ್ಟಪ್ಪ ಅಲ್ಲಿ. ನೋಡಿ ನಿಂಗೆ ಈ ಥರ ಮಾತಾಡ್ದೆ ನಾವ್ ಹೆಂಗ್ ಮಾತಾಡ್ಬೇಕು?
ತಗೊಂಡು
ತಗೊಂಡೋಗ್ಬೇಕು. ಇಲ್ಲಿ ನೀವು ಯಾವ್ದೋ ಜಾಗ ಮಾಡ್ಕೊಂಡಿರಣ್ಣ, ನೀವು ಬಂದು ವ್ಯಾಪಾರ ಮಾಡ್ಕೊಂಡು ಹೋಗಲ್ವ ರೈತರು?
ಬಿಡಪ್ಪ, ಅದನ್ನು ಬಿಡಪ್ಪ. ತರಕಾರಿ ಅರ್ಧ ತರಕಾರಿ ಎಲ್ಲ ಕೈ ಬಿಟ್ಬಿಡು.
ತರಕಾರಿ ಮಾತ್ರ ಬೇರೆ ಬಿಟ್ಟು ಮಾಡಿದ್ರೆ ಕೇಳು.
ಅದು ಕಟಿಂಗ್ ಶಾಪ್ನವ್ರು ಮಾಡ್ಕ. ಇನ್ನೇನು ಇವತ್ತು ಇಪ್ಪತ್ತೊಂದು ಮಾಡಕ್ಕಲ್ಲ, ಅವರ ಮಾಡ್ಕೊಳ್ರಿ, ಅವರ ಮಾಡ್ಕೊಳ್ರಿ.
ಕಟಿಂಗ್ ಶಾಪು, ಮೆಕ್ಯಾನಿಕ್ಕು ಮತ್ತು ನೀವು ಹೋಟ್ಲು ಇವೆಲ್ಲ ಬರ್ತಾರೆ ನನಗೆ. ಇವ್ರದೊಂದು ಅಂಗಡಿ ಹಾಕೊಂಡಾರೆ, ಅವರವರ ಬಡೆ ಕೊಡಂಗೆ ಇರ್ಬೇಕಲ್ಲ.
ಅದನ್ನು ಬಿಟ್ಟು ಬಿಡು ಅತ್ಲಾಗೆ, ತರಕಾರಿದೆಲ್ಲ ಬಿಟ್ಬಿಡು.
ಯಾ ಹಂಗೋರ್ ನಾನು ಎಲ್ಲ ಬಿಟ್ಟು ಕಾರಣ.
ಇಲ್ಲ ಬಿಟ್ಬಿಡು, ಬಿಟ್ಬಿಡು.
ನಾನು ಉಳಿಯಾರೊಳಗೆ ಬೆಳಗ್ಗೆ ಬೆಳಗ್ಗೆ ಹತ್ತು ಅರವತ್ತು ಹನ್ನೊಂದು ಗಂಟೆದಾಗ ಒಬ್ರು ಇಸ್ಕೊಳಲ್ಲ ರೈತರು.
ಸರಿ ಆಯ್ತು,
ನಾನು ಕೇಳ್ರಿ, ಯಾರೋ ಒಬ್ರು ಇಸ್ಕೊಳ ಮುನ್ನೂರು ರೂಪಾಯಿ ತಂದಿರ್ತಾರೆ ಸೊಪ್ಪು ತರಕಾರಿ. ನನಗೆ ನೀವು ಹೇಳಿದ್ರಲ್ಲ, ನಿಮ್ಕಿನ್ನ ಫಸ್ಟಿಂದ ಕನ್ಸರ್ನ್ ನನಗೆ ಅವೆಲ್ಲ. ಒಬ್ರು ನನಗೆ ಅದೇ ಮಲ್ಲಿಕಣ್ಣ ಇಸ್ಕೊಳ ಹಣ ನಾನು ತಗ ಬಂದಿರಲ್ಲ, ಹಣ ನೋಡೋಣ ವಯಸ್ಸು ನಿನ್ಗುಂಟು ಅವ್ರುಂಟು ಕಣಪ್ಪ. ನಾನು ಏನಾದ್ರು ಇಸ್ಕೊಂಡಿದ್ದು ಕೇಳು, ಗೊತ್ತಾಯ್ತಾ? ಇಲ್ಲಿ ಬಂದು ಮಾರೋರಿ ಬಿಟ್ರೆ ಒಂದು ಹತ್ತು ಹತ್ತು ಇಸ್ಕೊಂಡ್ರದು
ಅದ ಇದೊಂದು ರೈತರದೊಂದು ಬಿಟ್ಟು ಎಲ್ಲ ಥರ ಎತ್ತೆ ಹೋಗು.
ಅವ್ರು ರೈತರದೇ ಕಣಪ್ಪ ಹೇಳ್ತಿರೋ ನಾವು.
ಇದೊಂದು ಬಿಟ್ಟುಬಿಡು. ಅಂಗಡಿಗಳು ಮಾಡ್ಕ್ಯಾವ, ಕಟಿಂಗ್ ಶಾಪ್ ಎಂಥದ್ದು
ರೈತರು ಬಿಟ್ಬಿಡ್ರಿ ಅತ್ತಾಗೆ.
ಸರಿ ಆಯ್ತು, ಬೇಡ ಬಿಟ್ಬಿಡು,
ಅಲ್ಲ, ಪೆಟ್ಟಿಗೆ ಉಳಿಟ್ರೆ ಇಸ್ಕೊಬೇಡ ಅಂತಿದ್ರಲ್ಲ.
ಒಂದು ಯಾವ್ದೋ ತರಕಾರಿ
ತರಕಾರಿದು ಒಂದ್ ಐತಲ್ಲ ಓಂಕಾರಿದು.
ಬಿಡು ಅತ್ಲಾಗೋ.
ಅದನ್ನು ಬಿಟ್ಬಿಡ್ರಿ. ತರಕಾರಿ ಬೇಡ.
ಈಗ ಅವ್ರಿಗೇನ್ ನೋವಾಗುತ್ತೆ ಅಣ್ಣ? ನಲ್ವತ್ತು ಎಂಬತ್ತು ರೂಪಾಯಿ ಕೊಡೋಕೆ ಮೂವತ್ತು ಕೊಡ್ಬೇಕು ಅಷ್ಟೇ ಅವರು.
ನೀನು ಎಲ್ಲಾರ ಕುತ್ಕೊಂಡಿದ್ದ ನೀನು ಐನೂರು ರೂಪಾಯಿ ಇಸ್ಕಾವಂತ ಕಷ್ಟ ಸುಖ ಹಂಚ್ಕೊಂಡು ಇಬ್ರು.
ಅದು ಬಿಡು, ಅದು ನಾವು ಕಳೆಯೋದ್ರಲ್ಲಿ ಇಲ್ಲ.
ತೆರಿಗೆ ವಿಚಾರದಲ್ಲಿ ತೆರಿಗೆ ವಿಚಾರದಲ್ಲಿ ಒಂದೇ ಒಂದು ಬಿಡಿಗಾಸು ನೀನು ತೆಗಿಬೇಡ.
ಅದು ತರಕಾರಿ ಸಂಬಂಧಪಟ್ಟಿದ್ದಲ್ಲ ಬಿಡ್ರಿ, ಬೇರೆ ವಿಷಯ ಎಲ್ಲ
ಒಟ್ಟ ನೀವ್ ಹೇಳ್ತಿರೋದು ಟೀ ಕಾಫಿ ಅಂಗಡಿ ಕಟಿಂಗು ಮತ್ತೆ ಇವು ಮೆಕ್ಯಾನಿಕ್ ಇಸ್ಕೊಳ್ರಿ.
ಅಷ್ಟು ಮಾಡ್ಕ, ಅಷ್ಟು ಮಾಡ್ಕ, ಅಷ್ಟು ಮಾಡ್ಕ.
ಒಟ್ನ ರೈತರ ಒಂದ್ ಬಿಡ್ರಿ ಅಷ್ಟೇ.
ಬಿಡ್ರಿ ಬಿಡ್ರಿ. ಇನ್ನ ನೀನು ಹೋದ್ಮೇಲೂ ಅಷ್ಟೇ, ಒಂದೇ ಒಂದು ಬಿಡಿಗಾಸು ತೆಗಿಯಕ್ ಬಿಡಲ್ಲ ಇಲ್ಲಿ.
ಅಲ್ಲ, ನಾನ್ ಹಿಂಗ್ ಮಾಡಿದ್ರೆ ನಾನೆಲ್ಲಿ ಬಿಡ್ತೀನಿ? ನಾನೇ ಬರ್ತೀನಿ ನಿಮ್ ಜೊತೆ ಅವಾಗ. ಅವ್ರಿಗೆ ನಾನೇ ವಸೂಲಿ ಮಾಡಕ್ ಕೊಡ್ತೀನಿ.
ಸರಿ, ಆಯ್ತು ಆಯ್ತು.
ಮತ್ತೆ ಹ್ಞೂ ಹೇಳ್ತಿರೋದು ಹೌದೌದು.
ಆಮೇಲೆ ಸಂತೆಗಳು ಯಾವುದು ಮಾಡಕ್ ಬಿಡಲ್ಲ, ಈಗೆಲ್ಲ ಹೇಳ್ತೀವಿ.
ಅಲ್ಲ, ಇದು ಮಾಡಿದ್ಮೇಲೆ ನೀವು ಅದ್ ಮಾಡಿದ್ರೆ ನೀವು ನನಗೆ ನನಗೂ ಟ್ಯಾಕ್ಸ್ ಬೇಕಾಗತ್ತೆ.
ಸೊ ಮಾಡಿದೀವಲ್ಲ ಅದನ್ನೇ ಅದನ್ನೇ ಮಾಡಾಗಿದ್ದೀವಿ, ವಸೂಲಿ ವಾಪಸ್ ಕಳ್ಸಿದೀನಿ.
ಅಣ್ಣ, ಅವರು ಅಷ್ಟು ಹೇಳಿದ ಮೇಲೆ ಬಿಡು ಹೋಲಿ. ಹೇಳಿದ್ದಾರೆ ಈಗ ರೈತರು ಹೇಳಿದ್ಮೇಲೆ ಬಿಡಪ್ಪ ಹೋಲಿ.
ಸರಿ ಆಯ್ತು ಬಿಡ್ರಿ. ಈಗ ಈಗ ನಮಗೂ ನಮ್ದು ಒಂದು ಸೇವೆ ಅಂತ ನಾವು ಬಿಡ್ತೀವಿ, ತಲೆ ಕೆಡಿಸ್ಕೊಳ್ಳಲ್ಲ.
ಹಾ, ಬಿಟ್ಬಿಡೋಣ ಹೋಲಿ.
ಏನೀಗ ನನಗೆ ನನಗೆ ಇನ್ನೊಂದು ಆರು ತಿಂಗಳಿಗೆ ಇನ್ನೇನು ಎಷ್ಟೋ ಒಂದು ಹದಿನೈದು ಸಾವಿರ ಲಾಸ್ ಆಗುತ್ತೆ.
ನಾಲ್ಕು ತಿಂಗಳೈತೆ ಅಷ್ಟೇ.
ಹಾ, ನಾವು ಏನೋ ಹೇಳಿದ್ರಲ್ಲ, ಅವರೇ ಸ್ಟೇಟ್ಮೆಂಟ್ ಕೊಟ್ಕೊಟ್ರಲ್ಲ, ಅದಕ್ಕೆ ಭಾಳ ಬೇಜಾರಾಯ್ತು ನನಗೆ.
ಇರ್ಲಿ ಬಿಡಿ, ಅವ್ರು ಹೇಳಿದ್ಮೇಲೆ ತರಕಾರಿ ಅದು ಬಿಟ್ಬಿಡು ಅಂದ್ಮೇಲೆ ಬಿಡು. ಇರ್ಲಿ, ಮಾತಾಡ್ತಾರೆ ಮಾತಾಡ್ತಾರೆ.
ಏನೋ ಭಾರಿ ಇಸ್ಕೊಂಡೆ ಇವು ಇವನು ಅಲ್ಲಿಗೆ ಮೂವತ್ತು ಎಂಬತ್ತು ನೂರ ಹತ್ತು ರೂಪಾಯಿ ಕೊಡಬೇಕು, ಈ ವಯ್ಯ ನೂರ ಹತ್ತು ರೂಪಾಯಿ ಕೊಡಬೇಕು. ಕೊಡೋದಕ್ಕೆ ಮೂವತ್ತು ಮೂವತ್ತಕ್ಕೆ ಅಷ್ಟು ಬಿಲ್ಡಪ್ ಕೊಟ್ಟು ಹೇಳ್ಬಿಟ್ರಲ್ಲ ಇವರೆಲ್ಲ ಅಂತ.
ಇವ್ರು ಇವರು ದೊಡ್ಡ ವ್ಯಾಪಾರಸ್ಥಿದ್ದಾನಪ್ಪ, ಎರಡು ವರ್ಷದಲ್ಲಿ ನನ್ನ ಟೊಮೆಟೊ ದುಡ್ಡು ಕೊಟ್ಟಿಲ್ಲ ಕೇಳು.
ಹಾಂ.
ದೊಡ್ಡ ವ್ಯಾಪಾರಸ್ಥ ಅಂತೆಲ್ಲ ಕೇಳಪ್ಪ,
ಅಣ್ಣ, ಅವನು ಎರಡು ಟಾಟಾ ಏಸಿಲಿ ಹೋಲ್ಸೇಲ್ ಮಾರೋದಿಲ್ಲ ವ್ಯಾಪಾರ ಅವನು.
ನನಗೆ ಗೊತ್ತಿಲ್ಲ ಕೇಳಪ್ಪ.
ಹೈಯೆಸ್ಟ್ ಎಷ್ಟು ಜನ ಹಾಳು ಮಾಡಿದ್ರೆ ಗೊತ್ತಾ ಇಲ್ಲಿ ಮಾರ್ಕೆಟಿಗೆ ಬರ್ದಂಗೆ. ಅದು ಅದನ್ನು ಗಮನಿಸಿಲ್ಲ ನೀವು.
ನನಗೆ ಎರಡು ವರ್ಷ ನನಗೆ ಎರಡು ವರ್ಷದ ಕೊಟ್ಟಿಲ್ಲ.
ಅದಲ್ಲ ಕಾರಣ, ವ್ಯಾಪಾರ ಮಾಡಕ್ಕೆ ಹದಿನೈದು ಅಂಗಡಿ ಬರೋವಲ್ಲ, ನೀವು ಯಾಕೆ ಬರ್ತಾ ಇಲ್ಲ ಅಂತ ಗೊತ್ತಾ ನಿಮ್ಗೆ?
ಹ್ಞೂ,
ಇಲ್ಲಿ ದೌರ್ಜನ್ಯ ಹೆಂಗ್ ಗೊತ್ತಾ?
ಅದೇ ಹಿಂಸಿಗೆ ಹಿಂಸಿಗೆ
ಏಯ್, ಅವ್ರದ್ದು ವ್ಯಾಪಾರಕ್ಕೆ ಯಾಕೆ ಹೋಗ್ತೀಯಾ, ನನ್ ತಾಕ್ ಬರ್ಬೇಕು ನೀನು.
ಇಲ್ಲ ಹಂಗಲ್ಲ, ವಸೂಲಿ ದುಡ್ಡು ಕಟ್ಲಾರ್ದಲಯ್ಯ, ದುಡ್ಡು ಕಟ್ಲಾರ್ದಲಯ್ಯ.
ಕೇಳ್ರಿ, ಅಯ್ಯೋ ನೀವು ಬರ್ಬೇಕು, ನೀವು ಎರಡು ಅವರ್ ಬರ್ಬೇಕಣ್ಣ, ಗೊತ್ತಾಗುತ್ತೆ ಮಾರ್ಕೆಟ್ ಹಾಳಾಗಕ್ಕೆ ಯಾರು ಕಾರಣ ಅಂತ.
ನೀನ್ ಹೇಳಿದ್ದೆ ಸುಳ್ಳು. ಚಾಲೆಂಜ್ ಮಾಡ್ತೀನಿ ಕೇಶವಣ್ಣ, ನೀನ್ ಹೇಳಿದ್ದೆ ಸುಳ್ಳು.
ಏಯ್,
ಚಾಲೆಂಜ್ ಮಾಡ್ತೀನಿ, ಚಾಲೆಂಜ್ ಮಾಡ್ತೀನಿ. ನಾನು ಬೇಕಾದ್ರೆ ಹುಳಿಯಾರು ಚಾಲೆಂಜ್ ಮಾಡ್ತೀನಿ.
ಚಾಲೆಂಜ್ ಮಾಡ್ತೀನಿ ಈ ವಿಚಾರದಾಗ
ನಾನು
ನೀನ್ ಹೇಳಿದ ಮಾತು ಸುಳ್ಳು.
ಯಾರಿಗಾರು
ಹೇಳ್ಸಿದ್ರೆ ನಾನು ಹೇಳ್ಸಿದ್ರೆ ಆ
ಕರ್ಕಂಬ ಯಾವ ನನ್ ಮುಂದಕ್ಕೆ, ನನ್ ಮುಂದೆ ಕರ್ಕೊಂಬಂದ್ ನಿಲ್ಸು, ನಾನು ಕೇಳ್ತೀನಿ ಉತ್ತರ.
ಆಯ್ತು ಬಿಡಪ್ಪ.
ಸುಮ್ಮನೆ ನಾವೇ ನೋಡ್ಲಿದ್ದಲ್ಲ.
ನಾನು ಇನ್ನು ಏನಂತೀನಿ ಗೊತ್ತಾ
ಬಿಡ್ಲ
ಅಣ್ಣ, ಅವಣ್ಣ ಹೇಳಿದ್ದಕ್ಕೆ ನೀನ್ ನಮ್ ತಲೆ ತಗೋಬೇಕು. ಆ ಮಾತು ನಾನು ಹೇಳಲ್ಲ.
ನೀನಲ್ಲ ಯಾರ ಅಂದ್ರೆ ನಿಮ್ ಮಾರ್ಕೆಟ್ ಒಳಗೆ ಅಂದಿಲ್ವ ಯಾರು?
ಯಾವ ತರ ಅಮಾಶಿ ಬಾಬಣ್ಣ ಕೇಳ್ತೀನಿ ಕೇಳಿ ನಾನು.
ಮಾರ್ಕೆಟ್ ಮಾರ್ಕೆಟ್ ಒಳಗೆ ಅಂದಿಲ್ವ ಯಾರು ನೀವು ಮಾರ್ಕೆಟ್
ಅಲ್ಲಲ್ಲ, ಆ ಮಾತು ಬೇಜಾರಾಗುತ್ತೆ ಅಣ್ಣ.
ನೋಡಿಲ್ಲ,
ನೀನ್ ಇಲ್ಲ ಅಂದ್ರೂ ಕೊಟ್ಟು ಕಳಿಸ್ತೀನಿ ನಂದಂತಾರ.
ಸುಮ್ಮನಿರ್ಲ,
ಆ ಮಾತು ಹೇಳಿದ್ ಬೇಜಾರು.
ಹೇಳಿದೆ ಬರೋದನಪ್ಪ.
ಬಿಡ್ಲಲ್ಲಿ
ಹಂಗಲ್ಲ ಮಾತಾಡ್ಲ, ಅದ್ರಾಗೇನು ನಾನು ಉತ್ತರ ಕೊಡ್ತೀನಿ.
ಹೋಯ್ತು ಅಣ್ಣ.
ಕರ್ಕೊಂಬಂದ್ ನನ್ ಮುಂದೆ ಕೇಳ್ಸು.
ತರಕಾರಿ ಬಡಬಾರ ಈಗೆಲ್ಲ ಒಂದ್ ರೌಂಡ್ ಹೇಳ್ಕೊಂಡು ಹೋಗ್ತೀವಿ.
ನೀನ್ ನಮ್ ತಲೆ ತಗೋಬೇಕು ಅಂತ ನಾನು ಹೇಳ್ಸು ಯಾವ
ತರಕಾರಿ ಹುಳಿಯಾರೊಳಗೆ ಹೇಳ್ಬೇಡ್ರಿ ಆಮೇಲೆ.
ಹ್ಞೂ,
ನಾನು ಅದಕ್ಕೆ ಚಾಲೆಂಜ್ ಮಾಡ್ತೀನಿ ಬೇಕಾದ್ರೆ.
ಹುಳಿಯಾರೊಳಗೆ ನಮ್ದೇ ಬರೋದು ಆಮೇಲೆ.
ಬಂದ್ಬಿಡ್ತೀನಿ.
ಹುಳಿಯಾರೊಳಗೆ ಎಲ್ಲಾ ತರಕಾರಿ ಹೇಳ್ತಿದ್ದ.
ಏ ಹಂಗ ಬರಲ್ಲ ಅಣ್ಣ.
ಮಾರ್ಕೆಟ್ ಒಂದ್ ಅಷ್ಟೇ. ಓ ನೀನ್ ಏನಣ್ಣ ನೀನು ಅಥವಾ ವಿಷ ಕೊಟ್ಬೇಡ, ನಾವು ಕುಡಿದು ಬಿಡ್ತೀವಿ ಅಂತ ಹೋಲಿ.
ಮಾರ್ಕೆಟ್ ಒಂದು ಹೇಳ್ಬಹುದು ಅಷ್ಟೇ,
ಓ
ಮಾರ್ಕೆಟ್ ಒಂದು ಹೇಳ್ಬಹುದು.
ಮಾರ್ಕೆಟ್ ಒಂದ್ ಹೇಳಿದ್ರೆ ಅಷ್ಟೇ, ಇನ್ ಎಲ್ಲದನ್ನು ಬಿಟ್ಕೊಂಡು ಹೋದಂಗ
ಸಂತೆ ಒಳಗೆ ವಾಪಸ್ ಕೊಡ್ಸಿದೀನಿ.
ಅಲ್ಲ.
ಅಂತ ಒಳಗೆ
ಸಂತೆ ನಮಗ್ ಗೊತ್ತಿಲ್ಲ ಅಣ್ಣ,
ಆಮೇಲೆ ನಾನು ನೀನು ವಿಶ್ವಾಸ ವಿಶ್ವಾಸ ನೋಡ್ಕೊಂಡು ಕೂತಂಗೆ ಆಗತ್ತೇನಪ್ಪ?
ನಾನೇ ವಿಶ್ವಾಸ ಬೇಡಣ್ಣ.
ನನಗೆ ನನ್ನ ಮಗನೇ
ಈಗ ಈಗ
ಕರ್ತವ್ಯ ಫಸ್ಟು.
ನನ್ನ ಮಗನೇ ತಪ್ಪು ಮಾಡಿದ್ರು ತಪ್ಪು ಅಂತಾನೆ ಹೇಳೋದು ನಾನು.
ಕೇಳ್ರಿಲಿ, ಇದನ್ನು ಅಷ್ಟೇ ಅಣ್ಣ. ಈಗ ನೀವಲ್ದಲ್ಲಿ ವಿಶ್ವಾಸದಲ್ಲಿ ಬೇರೆ ನಾನು ಬಿಡಲ್ಲ, ಯಾಕೆ ಮಾರ್ಚ್ ಮಾರ್ಚ್ ಆದ್ಮೇಲೆ ಬಂದು ನೀವು ಕೇಳ್ಕೊಳ್ರಿ ಅಂತಿದ್ದೆ ನಾನು.
ನಾನು ಕಂಡರ್ಗೆ ಕಂಡರ್ ಹೆಣ್ಸಿ ಕೇಳೋದಲ್ಲ, ನಾನು ಹೆಣ್ ತಪ್ಪು ತಪ್ಪು ಅಂತ ಹೇಳೋದು ನಾನು.
ನಾನು ಮಾರ್ಚ್ ಮೂವತ್ತೊಂದು ಆದ್ಮೇಲೆ ನೀವು ಬಂದು ಕೇಳ್ರಿ ಅಂತಿದ್ದೆ. ನೀವು ಹಂಗೆ ಉಳಿಯಾರೊಳಗೆಲ್ಲ ಅಂದ್ರೆ ನಾನೆಲ್ಲಿ ಹೋಗ್ಬೇಕಾ ಅಲ್ಲಿ?
ಪೂರ್ತಿ ಆಲ್ ರೌಂಡು.
ಹಾ, ಇದೇನು ರೈತರಿಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳೋಣ.
ಇಲ್ಲಿ ಮಾರ್ಕೆಟ್ ಇದು ಒಂದು ಒಳಗಡೆ ಅಷ್ಟೇ,
ಅದಕ್ಕೂ ಹೇಳಿದೀವಲ್ಲಡಯ್ಯ,
ಹೌದು ಹೌದಣ್ಣ, ತರಕಾರಿ ಮಾರ್ಕೆಟ್.
ನಾವು ಒಳಗಡೆ ಇಸ್ಕೊಂತೀವಿ, ನಮಗೆ ಗೊತ್ತೈತೆ ಅದು.
ಇಲ್ಲ, ಅದು ಹೇಳೈತಣ್ಣ. ಹೆಂಗೆ ಅಂದ್ರೆ ಒಂದ್ ವಾರ ಟೈಮ್ ತಗೊಂಡಿದಾರೆ,
ಇಸ್ಕೊಂಡ್ರ ಇಸ್ಕಂತೀರಾ?
ಹಂಗಲ್ ಕಣ, ಅವು
ಬೇಡಿಕೆಗಳಿದಾವಲ್ಲ
ಅಲ್ಲ
ಇಸ್ಕೊಳ್ಳೇಬೇಕು,
ಈಡೇರಿಸ್ಬಾರ್ದು
ಇಸ್ಕಂತೀರಾ?
ಇಸ್ಕೋಬೇಕಲ್ಲ, ಇಲ್ಲ ಲಾಸ್ ಆಗತ್ತಲ್ಲ ಅಣ್ಣ.
ನಾವ್ ಇಸ್ಕಂತೀವಿ ಗೊತ್ತಿ,
ಅದಲ್ಲ ಮಾರ್ಕೆಟ್ ಉಳಿಯಾರೊಳಗೆ ಇದೊಂದು ಬಿಟ್ಟು ಉಳಿಯಾರೊಳಗೆ ಇಸ್ಕೊಂತೀವಿ ಮಾಮೂಲಿ ನಾವು ಬಿಡ್ರಿ.
ಬಿಡಲ್ವಲ್ಲ ನಾವು ಇಸ್ಕೊಳಕ್ಕೆ.
ನೀವ್ ಹಿಂಗಂದ್ರೆ ನಾನೇನು ಹೋದ ಸಲ ನಾನೇ ಕಾರಣ ಸಪೋರ್ಟ್ ನೀರು ಬಾತ್ರೂಮ್ ಇಲ್ಲ ಅಂತ ನಾನೇ ಕೂಗಾಡ್ರದು.
ಅಂದ್ರೆ ಆ ಆ ವಿಚಾರಕ್ಕೆ ನಿಲ್ಸಿರೋದಣ್ಣ.
ಪೇಪರ್ ಸ್ಟೇಟ್ಮೆಂಟ್ ನಾನು ಕೊಟ್ಟಿದ್ದೀನಿ ಬಿಟ್ರೆ ಯಾರು ಕೊಟ್ಟ ನೋಡ್ರಿ ಇಲ್ಲಿ.
ಎಲ್ಲದು
ಹೌದು, ನೋಡಿದ್ ಬಿಡು,
ಎಷ್ಟು ಸಲ
ಆದ್ಮೇಲೆ ನಾವು
ನೋಡಿದ್ ಬಿಡು.
ಕೊಡಿ ನೋಡ್ರಿ ಇಲ್ಲಿ.
ಸುಂಕ ವಸೂಲಿ ಮಾಡಕ್ ಹೇಳಿದ್ವಣ್ಣ.
ಇದೇ ಕಿರಣ್ ನಾವು ಎಷ್ಟು ಅದ್ರ ಬಗ್ಗೆ
ಬರ್ರಿ, ಟೀ ಕುಡಿ ಅಂಬರ್ರಿ.
ಈ ವಿಚಾರ ಪ್ರಸ್ತಾಪ ಅಣ್ಣ.
ತಡೆಯೋಣ ಇಲ್ಲಿ ಒಂದ್ ನಿಮಿಷ.